ಶ್ರೀಮಂತರಾಗಲು ನಿಮಗೆಲ್ಲರಿಗೂ ಸ್ವಾಗತ. ನಾನು ಪ್ರಿಯರಾಮ್ ಬೆಂಡಿಗಿನ ಬೆಲೆ. ನಿಮಗೆಲ್ಲರಿಗೂ ಶುಭ ಸಂಜೆ. ಇವತ್ತು ಮಾರ್ಕೆಟ್ 225 ಪಾಯಿಂಟ್ಗಳ ಒಂದು ಡೌನ್ವರ್ಡ್ ಮೂಮೆಂಟ್, ಒಳ್ಳೆ ಟ್ರೆಂಡಿಂಗ್ ಮೂಮೆಂಟ್ ಕೊಟ್ಟಿದೆ. ಎಷ್ಟು ಜನ ಇದನ್ನ ATS ಸಿಸ್ಟಮ್ನ ಒಂದು ಸಿಂಪಲ್ ರೂಲ್ಸ್ಗಳನ್ನ ಫಾಲೋ ಮಾಡಿಕೊಂಡು ಹಿಡಿಯೋಕ್ಕೆ ಸಾಧ್ಯ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ATS simple ರೂಲ್ಸ್ಗಳಿವೆಲ್ಲ ಅಂದರೆ ವೆರಿ ವೆರಿ ಸಿಂಪಲ್ ರೂಲ್. ತೋರಿಸ್ತೀನಿ ಚಾರ್ಟಲ್ಲಿ ನಿಮಗೆ ಎಷ್ಟು ಈಸಿಯಾಗಿ ಹಿಡಿಬೋದಾಯಿತು ATSನ. ಏನೂ ಹೊಸ ರೂಲ್ಸ್ ಇಲ್ಲ. ಬಟ್ ನನ್ನ ಒಂದು ಪ್ರೀವಿಯಸ್ ವೀಕೆಂಡ್ ವಿಶ್ಲೇಷಣೆಯನ್ನು ಮಾಡಿದ್ದೆ. ಆ ವೀಕೆಂಡ್ ವಿಶ್ಲೇಷಣೆಯಲ್ಲಿ ಕೂಡ ಕೆಲವು ಒಂದು ಎರಡು ಲೆವೆಲ್ ಹಾಕೊಟ್ಟಿದ್ದೆ ನಿಮಗೆ ನಾನು. ಆ ಲೆವೆಲ್ನ ಕೆಳಗಡೆಗೆ ನಮಗೆ ಒಂದು ಪ್ರದರ್ಶನ ಆದರೆ ನಮಗೆ ಈ ಒಂದು ಟ್ರೆಂಡಿನ ಕಂಟಿನ್ಯೂಷನ್ ಮಾತಾಡ್ಕೊಂಡಿದ್ವಿ. ಒಂದು ಲೆವೆಲ್ನ ಮೇಲೆ ಆದರೆ ಇನ್ನೊಂದು ಟ್ರೆಂಡಿನ ಕಂಟಿನ್ಯೂಷನ್ ಆಲ್ ಟೈಮ್ ಹೈ ಕಡೆ ಹೋಗೋ ಚಾನ್ಸ್ ಅಂತ ಹೇಳ್ತಾ ಇದ್ದೆ. ಅದಕ್ಕೂ ಮುಂಚೆ ಅದ್ರ ಒಂದು ವಾರದ ಹಿಂದೆ ಒಂದು ಡೇಂಜರ್ ಝೋನ್ ಅಂತ ಮಾರ್ಕ್ ಮಾಡಿದ್ದೆ ನಾನು. ಡೇಂಜರ್ ಝೋನ್ ಎಲ್ಲರೂ ಓ ಡೇಂಜರ್ ಝೋನ್ ಯಾಕೆ ಅಂತ ಕೆಲವರು ಎಲ್ಲ ಅಲ್ಲ, ಎಷ್ಟೋ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರು, ಓ ಇಲ್ಲ ಸೂಪರ್, ಎಲ್ಲ ಒಳ್ಳೆ ಪಾಸಿಟಿವ್ ನ್ಯೂಸ್ ಇದೆ, ಯಾಕೆ ಮಾರ್ಕೆಟ್ ಬೀಳಬೇಕು ಯಾಕೆ? ನೋಡಿ, ಮಾರ್ಕೆಟ್ ಕ್ರ್ಯಾಶ್ ಆಗ್ತೀನಿ ಅಂತ ಹೇಳ್ತಾ ಇಲ್ಲ ನಾನು. ಆದರೆ ಕೆಲವು ಇಂಡಿಕೇಶನ್ಸ್ ಆ ಜಾಗ ಬಂದಾಗ ಅದು ಆಗುತ್ತೆ ಅಂದಾಗ ಅದು ಆಗಬೇಕಲ್ವಾ. ನಾನು ಅಕಸ್ಮಾತ್ ಏನಾದರೂ ನಾನು CE by ಮಾಡಿ ಕೂತ್ಕೊಂಡಿದ್ದೆ ಅಥವಾ PE cell ಮಾಡಿ ಕೂತ್ಕೊಂಡಾಗ ಆ ಡೇಂಜರ್ ಝೋನ್ಗಳಲ್ಲಿ ನನ್ನ ಕತೆ ಏನು, ಎಷ್ಟು ತನಕ ಅಡ್ಜಸ್ಟ್ ಮಾಡೋಕ್ಕೆ ಸಾಧ್ಯನಾ ಅದನ್ನು? ಕೆಲವು ಇಂಡಿಕೇಶನ್ಸ್ ಚಾರ್ಟಲ್ಲಿ ನಮಗೆ ಎಷ್ಟು ಬ್ಯೂಟಿಫುಲ್ ಅದು ತೋರಿಸ್ತೀನಿ ನಿಮಗೆ. ಹೊಸ ಲೈನ್ ಯಾವುದು ಹಾಕೊಂಡಿಲ್ಲ, ನಿಮ್ಮ ಮುಂದೆನೆ ಹಿಂದೆನೆ ಹಾಕೊಂಡಂಥ ಕೆಲವು ಲೈನ್ಗಳನ್ನ ಬಂದು ನಿಮ್ಗೆ ತೋರಿಸ್ತೀನಿ. ಇದಕ್ಕೂ ಮುಂಚೆ ಒಂದು ಸಣ್ಣ ಒಂದು ವಿಷಯ. RBI ಅವರು 25 BPS ಅಂದರೆ 25 ಬೇಸ್ ಪಾಯಿಂಟ್ ಅಷ್ಟು ನಿಮಗೆ ಒಂದು ರೇಟ್ ಕಟ್ ಮಾಡಿದ್ರು. ಇದೊಂದು ವಿಷಯ ನಿಮ್ಗೆ ಎಲ್ಲರಿಗೂ ಗೊತ್ತು ಅಲ್ವಾ, ಇದು ಗೊತ್ತು. ಅರ್ಥ ಮಾಡ್ಕೊಳ್ಳಿ. ರೇಟ್ ಕಟ್ ಅಂದ ತಕ್ಷಣ ಏನಾಗುತ್ತೆ, ನಿಮಗೆ ಸಾಲಗಳು ಬ್ಯಾಂಕ್ಗಳಲ್ಲಿ ಕಮ್ಮಿ ರೇಟ್ ಸಿಗುತ್ತೆ, ಕಮ್ಮಿ ಇಂಟ್ರೆಸ್ಟ್ ರೇಟ್ ನಿಮ್ಗೆ ಸಾಲ ತೊಗೊಂಡಿರೋರ್ಗೂ ಕಮ್ಮಿ EMI ಆಗುತ್ತೆ, ಪ್ಲಸ್ ಹೊಸ ಸಾಲ ತಗೊಳ್ಳೋರ್ಗೂ ಒಳ್ಳೆ ಕಾಂಪಿಟೇಟಿವ್ ರೇಟ್ ಸಿಗುತ್ತೆ. ಸೊ ಬ್ಯಾಂಕ್ಗಳಿಗೆ ಡಿಮಾಂಡ್ ಜಾಸ್ತಿ ಆಗುತ್ತೆ, ನಂಗೆ ಲೋನ್ ಕೊಡು, ದುಡ್ಡು ಕೊಡು, ದುಡ್ಡು ಕೊಡು ಅಂತ ಜನಗಳು ಬಂದು ಕೇಳ್ತಾ ಇರ್ತಾರೆ. ನೀವು BPS point ಅನ್ನು ಕಮ್ಮಿ ಮಾಡಿಬಿಟ್ರಿ, ಬಟ್ ಬ್ಯಾಂಕ್ ಹತ್ರ ದುಡ್ಡು ಇರಬೇಕಲ್ಲ ಕೊಡೋಕ್ಕೆ, ಲಿಕ್ವಿಡಿಟಿ ಇರಬೇಕಲ್ಲ. ಲಿಕ್ವಿಡ್ ಅಂದ್ರೆ ಕ್ಯಾಶ್ ಇರಬೇಕು. ಎಷ್ಟು ಜನ FD ಹಾಕ್ತಿದ್ದಾರೆ? ಯಾರು FDನ ಹಾಕ್ತಾ ಇಲ್ಲ ಮ್ಯಾಕ್ಸಿಮಮ್. ಎಲ್ಲರೂ ಬಂದ್ಬಿಟ್ಟು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇಲ್ಲಿ ಹಾಕ್ತಾ ಇದ್ದಾರೆ, ಗೋಲ್ಡ್ ಗಿಲ್ಡ್ ರಿಯಲ್ ಎಸ್ಟೇಟ್ ಹಾಕ್ತಿದ್ದಾರೆ. ಸೊ FD ಹಾಕೋದು ಕಮ್ಮಿ ಆದ್ರಿಂದ ಬ್ಯಾಂಕ್ ಹತ್ರ ಲಿಕ್ವಿಡಿಟಿ ಕ್ರಂಚ್ ಇದೆ. ಇದಕ್ಕೋಸ್ಕರ ಬ್ಯಾಂಕ್ ಅವ್ರು ಇನ್ನೆರಡು ಕೆಲಸ ಮಾಡೋದು, ಅದನ್ನ ಸ್ವಲ್ಪ ತಿಳ್ಕೊಳ್ಳಿ. ಒಂದು ಓಪನ್ ಮಾರ್ಕೆಟ್ OMO ಅಂತ ಹೇಳ್ತಾರೆ, ಓಪನ್ ಮಾರ್ಕೆಟ್ ಆಪರೇಷನ್ಸ್ ಅಂತ. ಅಂದ್ರೆ OMO ಅಂತ ಹೇಳೋದಂದ್ರೆ ಬೇಸಿಕಲಿ ಬ್ಯಾಂಕ್ ಹತ್ರ ಗೌರ್ಮೆಂಟ್ ಬಾಂಡ್ಗಳಿರುತ್ತೆ. ಬ್ಯಾಂಕ್ ಏನು ಮಾಡುತ್ತೆ, ಕೆಲವು ಗೌರ್ಮೆಂಟ್ ಬಾಂಡ್ಗಳನ್ನ ಪರ್ಚೇಸ್ ಮಾಡ್ಕೊಂಡಿರ್ತಾರೆ, ಆಯ್ತಾ. ಸೊ ಇದು RBI ಅವ್ರು ಏನು ಮಾಡಿದ್ರು, ನಿನ್ನ ಗೌರ್ಮೆಂಟ್ ಬಾಂಡ್ಗಳು ನನಗೆ ಕೊಡು, ನಾನು ನಿಂಗೆ ಕ್ಯಾಶ್ ಕೊಡ್ತೀನಿ ಅಂತ ಹೇಳಿದ್ರು, ಆಯ್ತಾ. ಅಂದ್ರೆ ಸೆಲ್ ತೊಗೊಂಡು ಪರ್ಚೇಸ್ ಮಾಡಿದ್ರು. ಸೊ ಓಪನ್ ಮಾರ್ಕೆಟ್ ಆಪರೇಷನ್ಸ್ ಅಂತ ಹೇಳ್ತಾರೆ ಇದಕ್ಕೆ. ಇದ್ರ ಮೂಲಕ ನಮ್ಮ ಇಂಡಿಯನ್ ಬ್ಯಾಂಕ್ಗಳಿಗೆ RBI ಅವರು 1 ಲಕ್ಷ ಕೋಟಿ ಕೊಟ್ಟಿದ್ದಾರೆ. 1 ಲಕ್ಷ ಕೋಟಿ, 1 ಲಕ್ಷ ಕೋಟಿ ಅರ್ಥ ಮಾಡ್ಕೊಳ್ಳಿ, 1000 ಕೋಟಿ ಇಂಟು 100, 1 ಲಕ್ಷ ಕೋಟಿ ಅಂದ್ರೆ ಅಷ್ಟು ದುಡ್ಡನ್ನ ಬ್ಯಾಂಕ್ಗಳಿಗೆ ಈ OMO ಮೂಲಕ ಬಂತು, ಬಾಂಡ್ ತಗೊಂಡು ಕೊಟ್ಟರು. ಇದರಿಂದ ಯಾಕೆದು BPS point ಕಮ್ಮಿ ಮಾಡಿದ್ರೆ ಸಾಲದು, ಬ್ಯಾಂಕಲ್ಲಿ ದುಡ್ಡು ಇರಬೇಕು, ಡಿಮಾಂಡ್ ಜಾಸ್ತಿ ಆದ್ರೆ ಅಕಸ್ಮಾತ್ ಬರೋ ಕಾಲದಲ್ಲಿ ಬ್ಯಾಂಕಲ್ಲಿ ದುಡ್ಡು ಇರಬೇಕು ಅನ್ನೋಕ್ಕೋಸ್ಕರ ಈ OMO ಕೂಡ ಮಾಡಿದ್ರು. ಮತ್ತೆ RBI ಹತ್ರ ಕ್ಯಾಶಲ್ಲಿ ಬಂತು, ಅದನ್ನ ಆಮೇಲೆ ಮಾತಾಡೋಣ. ಎರಡನೇ ವಿಷಯ ಏನು ಮಾಡಿದ್ರೆ, ಒಂದು USD INRದು ಬೈ ಸೆಲ್ ಸ್ವಾಪ್ ಅಂತ ಹೇಳ್ತಾರೆ. ಅದನ್ನ ಕೂಡ $5 ಬಿಲಿಯನ್ ಅಂದ್ರೆ ಆಲ್ಮೋಸ್ಟ್ 45,000 ರಿಂದ 50,000 ಕೋಟಿ ಅಂತ ಅನ್ಕೊಳ್ಳೋಣ. ಅಂದ್ರೆ ಆಲ್ಮೋಸ್ಟ್ 1.5 ಲಕ್ಷ ಕೋಟಿ ಬ್ಯಾಂಕ್ ಬಂದಂಗ ಈಗ.
USD INR by ಸ್ವಾಪ್ನ purchase ಕೂಡ ಮಾಡಿದ್ರು ಬ್ಯಾಂಕ್ ಅವರು, RBI ಅವರು. ಇದು ಬೈ ಸ್ವಾಪ್ ಅಂದ್ರೆ ಏನಂತಂದ್ರೆ, ಈಗ ಅಮೆರಿಕನ್ ಡಾಲರ್ನ ತಗೊಂಡ್ಬಿಡ್ತಾರೆ, ಇಂಡಿಯನ್ ರುಪಿನ ಒಂದು 45,000 50,000 ಇಂಡಿಯನ್ ರುಪಿನ ಬ್ಯಾಂಕ್ಗಳಿಗೆ ಕೊಡ್ತಾರೆ. ಆಫ್ಟರ್ ಫ್ಯೂ ಇಯರ್ಸ್ ಏನ್ ಮಾಡ್ತಾರೆ ಅಂದ್ರೆ, ಪ್ರಾಮಿಸ್ ಮಾಡಿರ್ತಾರೆ RBI ಅವರು, ನಾನು ನಿಮಗೆ ಆಫ್ಟರ್ 3 ಇಯರ್ಸ್ 5 ಇಯರ್ಸ್ ಈ ಥರ ಇರುತ್ತೆ, ಆಫ್ಟರ್ 3 ಇಯರ್ಸ್ 5 ಇಯರ್ಸ್ ನಿಮಗೆ ನಾನು ಮತ್ತೆ ವಾಪಸ್ ಇಷ್ಟೇ 5 ಬಿಲಿಯನ್ US ಡಾಲರೇ ಕೊಡ್ತೀನಿ, ಆಗ ನಿನ್ನ ಕಾಸು ಕೊಡು ಅಂತ ಹೇಳ್ತಾರೆ. ಅವಾಗ US value USD INR value ಎಷ್ಟಾದ್ರು ಇಟ್ಕೊಳ್ಳಿ, ಅಮೆರಿಕದವರು, ಅಯ್ಯೋ ಸಾರಿ, ನಮ್ಮ RBI ಅವರು US dollar bank ಕೊಡ್ತಾರೆ ಇದು. ಸೊ ಈಗಿನ ಮಟ್ಟಕ್ಕೆ ಅರ್ಥ ಮಾಡ್ಕೊಳ್ಳಿ, ಈಗಿನ ಮಟ್ಟಕ್ಕೆ ಬ್ಯಾಂಕ್ಗಳಿಗೆ BPS ಕಮ್ಮಿ ಮಾಡಿಬಿಟ್ರು ಕರೆಕ್ಟು, ಜೊತೆಗೆ ಅವ್ರ ಹತ್ರ ಕಾಸು ಕೂಡ ಇರಬೇಕಲ್ವಾ ಸಾಲಗಳು ಕೊಡೋಕ್ಕೆ ಚೀಪ್ ಆದಾಗ. ಸೊ ಸಾಲ ಕೊಡೋಕ್ಕೆ 1.5 ಲಕ್ಷ ಕೋಟಿ ಬ್ಯಾಂಕ್ಗಳಿಗೆ RBI ಅವರು ಕಾಸು ಕೊಟ್ಟಿದೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, it's great news for bank ಅಲ್ವಾ. ಇದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ವಿಷಯ, ಬರೀ BPS ಮಾತ್ರ ಗೊತ್ತಿರುತ್ತೆ, ಈ 2 ಪಾಯಿಂಟ್ ಗೊತ್ತಿರಲ್ಲ RBI ಮಾಡಿರೋ ಕೆಲಸ. RBI ಅವರು ದುಡ್ಡನ್ನ ಪ್ರಿಂಟ್ ಮಾಡಿಕೊಟ್ರ ಅಥವಾ ತನ್ನ ಡಿವಿಡೆಂಡ್ಸ್ ಏನಿದೆ, ಆ ಗೌರ್ಮೆಂಟ್ ಡಿವಿಡೆಂಡ್ ಕೊಡ್ತಾರೆ RBI ಅವರು ಎವ್ರಿ ವರ್ಷ ಅಲ್ವಾ. ಡಿವಿಡೆಂಡ್ ಅಂದರೆ ಅವ್ರಿಗೆ ಬರೋ ಪ್ರಾಫಿಟ್. ಅರ್ಥ ಮಾಡ್ಕೊಳ್ಳಿ, ಇದೆಲ್ಲ ಒಂದು RBI ಅವ್ರು ನೋಟ್ ಪ್ರಿಂಟ್ ಮಾಡ್ತಾರೆ, ನೋಟ್ ಪ್ರಿಂಟ್ ಮಾಡಿ ಬ್ಯಾಂಕಿಗೆ ದುಡ್ಡು ಕೊಡ್ತಾರೆ. ದುಡ್ಡು ಕೊಟ್ಟಾಗ ಬ್ಯಾಂಕ್ ಅವರು ಸಾಲ ಕೊಡ್ತಾರೆ. BPS ಅಂದರೆ 5.25% ಇದೆ ನಮ್ಮ ಒಂದು REPO RATE. ಸೊ ಬ್ಯಾಂಕ್ ಅವ್ರು ಏನು ಮಾಡ್ತಾರೆ, 5.25% ಅವರು ಒಂದು 2% ಎಕ್ಸ್ಟ್ರಾ ಹಾಕೊಂಡು ನಮಗೆಲ್ಲರಿಗೂ 7.25%, 7.5%, 8% ದುಡ್ಡು ಸಾಲ ಕೊಡ್ತಾರೆ. ಸೊ ಬ್ಯಾಂಕ್ ಅವರು ಈ 5 ಕಾಲಿಂದ 7 ಕಾಲು ಏನಿದೆ, ಈ 2% ಅವರು ಬ್ಯಾಂಕ್ ಅವ್ರು ಲಾಭ ಮಾಡ್ಕೊಳ್ಳೋದು. ಈ 5.25% ಅಲ್ಲಿ ಅವರು RBI ಅವ್ರಿಗೂ ದುಡ್ಡು ಕೊಡ್ತಾರೆ ಅಲ್ವಾ, 5.25% ಬ್ಯಾಂಕ್ ಅವರು RBI ಕೊಡಬೇಕು. ಈ ಬರೋ ಪ್ರಾಫಿಟ್ ಏನಿದೆ ಇದನ್ನ RBI ಅವರು ಗೌರ್ಮೆಂಟ್ಗೆ ಡಿವಿಡೆಂಟ್ ಆಗಿ ಕೊಡ್ತಾ ಇರ್ತಾರೆ, ಆಯ್ತಾ. ಸೊ ಇದು ಒಂದು ನಿಯಮ. ಈ ಬರೋ ದುಡ್ಡಲ್ಲಿ RBI ಅವರು 1.5 ಲಕ್ಷ ಕೋಟಿ ಕೊಟ್ಟಿದ್ದಾರೆ ಅಥವಾ ಪ್ರಿಂಟ್ ಮಾಡಿದ್ದಾರೆ ಅನ್ನೋದು ಅದು ಡೀಪ್ ರಿಸರ್ಚಲ್ಲಿ ಗೊತ್ತಾಗುತ್ತೆ ನಮಗೆ. ಸದ್ಯಕ್ಕೆ ಇದು ಗುಡ್ ನ್ಯೂಸ್ ಫಾರ್ ಬ್ಯಾಂಕ್ಸ್ ಅಲ್ವಾ, great news for banks. RBI repo rate ಕಮ್ಮಿ ಮಾಡಿದ ಗ್ರೇಟ್ ನ್ಯೂಸು, ಈ ಥರ OBO ಕೊಟ್ಟು OMO ಕೊಟ್ಟಿದ್ದು ಗ್ರೇಟ್ ನ್ಯೂಸು, USD ಸ್ವಾಪ್ನ ಬೈ ಮಾಡಿದ ಗ್ರೇಟ್ ನ್ಯೂಸ್, ಎಲ್ಲ ಗ್ರೇಟ್ ನ್ಯೂಸ್. ಈ ಗ್ರೇಟ್ ನ್ಯೂಸ್ ಮಧ್ಯದಲ್ಲಿ ಯಾಕೆ ಮಾರ್ಕೆಟ್ ಬೀಳ್ತಿಷ್ಟೊಂದು ಅಲ್ವಾ? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಯಾಕೆ ಚಾರ್ಟ್ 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 ಅಂತ ಯಾಕೆ ಹೇಳ್ತಾ ಇರ್ತೀನಿ ಅಂದರೆ, ನಮ್ಮ ಕಣ್ಣಿಗೆ ಕಾಣುವ ಒಂದು 2 ನ್ಯೂಸ್ ನಮಗೆ ಎಲ್ಲ ಪಾಸಿಟಿವ್ ಕಾಣ್ಬೋದು, ಹಿಂದೆ 1000 ನೆಗೆಟಿವ್ ನ್ಯೂಸ್ ಇರ್ಬೋದು, ನಮ್ಗೆ ಗೊತ್ತಾಗೋದೇ ಇಲ್ಲ. ಅದು ನಮಗೆ ಗೊತ್ತಾಗೋ ವೇಳೆಗೆ ಕೆಲಸ ಆಗೋಗಿರುತ್ತೆ. ಅಲ್ಲಿ ಆ ನೆಗೆಟಿವ್ ನ್ಯೂಸ್ ನಾಳೆ ಬರುತ್ತೆ, ನಾಳೆ ನ್ಯೂಸಲ್ಲಿ ಸಾಯಂಕಾಲ ನ್ಯೂಸಲ್ಲಿ ಬರ್ತಾ ಇರ್ಬೋದು. ನಾನು ನ್ಯೂಸ್ ನೋಡಿಲ್ಲ, ನಾನು ಬರ್ತಾ ಇರ್ಬೋದು. ಇವತ್ತು ಮಾರ್ಕೆಟ್ ಯಾಕೆ 225 ಪಾಯಿಂಟ್ ಬಿತ್ತು ಅಂದರೆ ಇದಕ್ಕೋಸ್ಕರ ಅಂತ ನಾಳೆ ನ್ಯೂಸ್ ಬರುತ್ತೆ. ಆ ನ್ಯೂಸ್ ಬಂದ್ಮೇಲೆ ನಾ ಏನು ಉಪ್ಪು ಖಾರ ಹಾಕೊಂಡು ನೆಕ್ಬೇಕು ಅದನ್ನ, ಅಷ್ಟೊತ್ತು ನಂಗೆ ಗೊತ್ತಾ ಮಾರ್ಕೆಟ್ ಆಗೋಗಿರೋ ಕೆಲಸಗಳು. ಇವತ್ತು ನಿಮ್ಗೆ ಚಾರ್ಟಲ್ಲಿ ತೋರಿಸ್ತೀನಿ ಎಷ್ಟು ಬ್ಯೂಟಿಫುಲ್ ಆಗಿ ATS system ಪ್ರಕಾರ ನಮ್ಮ ಒಂದು ಇದು ಒಂದು ಅನಾಲಿಸಿಸ್ ಪ್ರಕಾರ, ಹೋದ ವಾರ ಮಾಡಿದ ಅನಾಲಿಸಿಸ್ ಇರ್ಬೋದು ಅಥವಾ ಎಲ್ಲ ಅನಾಲಿಸಿಸ್ ಪ್ರಕಾರ ಎಷ್ಟು ಬ್ಯೂಟಿಫುಲ್ ಆಗಿ ಮಾರ್ಕೆಟು ನಡ್ಕೊಂಡಿದೆ ಅಂತ ನಾನು ಈಗ ನಿಮಗೆ ತೋರಿಸ್ತೇನೆ. ಬನ್ನಿ, ಒಂದು ನಿಮಿಷ ಕೊಡಿ.
ಓಕೆ, ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಈಗ. ಓಕೆ, ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ಓಕೆ, ಆಲ್ ರೈಟ್. ನಾವು ನೋಡಿ, ಇದು ನನ್ನ ಒಂದು ಅವರ್ಲಿ ಚಾರ್ಟ್. ಓಕೆನಾ? ಈ ಅವರ್ಲಿ ಚಾರ್ಟಲ್ಲಿ ನಾನು ಈ ಲೈನ್ಗಳು ಯಾವುದು ಹೊಸದಲ್ಲ, ನಿಮ್ಮ ಕಣ್ಮುಂದೆನೇ ನಿಮ್ಮ ಮುಂದೆನೇ ಹಾಕೊಂಡಂಥ, ನಿಮ್ಮ ಜೊತೆ ಲೈವ್ ಬಂದಾಗಲೇ ಹಾಕೊಂಡಂಥ ಲೈನು. ಇದರಲ್ಲಿ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನ ಮಾರ್ಕ್ ಮಾಡಿದೆ. ಏನು, 26,122 ಒಂದು ಮಾರ್ಕ್ ಮಾಡಿದ್ವಿ, 26,201, 26,777. ಇದೆಲ್ಲ ಯಾಕೆ? ಇದೊಂದು ಆಲ್ ಟೈಮ್ ಹೈ ಆಗಿತ್ತು. ಇದೆಲ್ಲ ಲೆವೆಲ್ಗಳನ್ನ ನಿಮಗೆ ರೆಕಮೆಂಡೇಶನ್ ಕೊಡ್ತಾ ಇಲ್ಲ ಅದು, ಆಯಿತಾ? ಈ 201 ಯಾಕೆ? ಮಲ್ಟಿಪಲ್ ಟೈಮ್ಸ್ ಇಲ್ಲಿ ಪ್ರೈಸ್ ಆಕ್ಷನ್ ಆಗಿತ್ತು ಅನ್ನೋಕ್ಕೆ ಒಂದು 201 ಅಂತ ಅನ್ಕೋಬೋದು ನಾವು, ಅಲ್ವಾ? ಇನ್ನೊಂದು 122ಕ್ಕೆ ಇದು ಕೂಡ ಮಲ್ಟಿಪಲ್ ಟೈಮ್ಸ್ ಪ್ರೈಸ್ ಆಕ್ಷನ್ ಆಗಿತ್ತು, ಇಲ್ಲ ನಾನು ಹಿಂದ್ಗಡೆ ಅಷ್ಟೇ ಪ್ರೈಸ್ ಆಕ್ಷನ್ ಆಗಿತ್ತು. ಸೊ ಹಾಗೆ ಇದೊಂದು ಇಂಪಾರ್ಟೆಂಟ್ ಜಾಗ ಇದು. ಸೊ ನನಗೆ, ನಾನು ಏನು ಮಾತಾಡ್ಕೊಂಡಿದ್ವಿ ನಾವು, ನನಗೆ ಈ ಒಂದು zone very very important zone. ಇದನ್ನು ಬೀಟ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್, ಇದು ನನಗೆ ತುಂಬ ತುಂಬ ಡೇಂಜರ್ ಝೋನ್. ಇದನ್ನು ಡೇಂಜರ್ ಝೋನ್ ಅಂತ ಮಾತಾಡ್ಕೊಂಡು, ಯಾಕಂದರೆ ಲಾಸ್ಟ್ ಟೈಮ್ ಈ ಜಾಗ ಬಂದಾಗ ಮಾರ್ಕೆಟು 5,000 ಪಾಯಿಂಟ್ಗಳು ಕೆಳಗೆ ಬಿದ್ದಿತ್ತು ಈ ಒಂದು ಜಾಗದಿಂದ. ಸೊ ಹಾಗೆ ನನಗೆ ತುಂಬ ಡೇಂಜರ್. ನೋಡಿ, ಇದು ಮಾರ್ಕೆಟಲ್ಲಿ ಒಂದು ಬುಲ್ ರನ್ ಬಂದಾಗಲೂ ನಾನು ಇಲ್ಲಿ ಬಂದಾಗ ಕಾಶಿಯಸ್ ಆಗಿಬಿಟ್ಟಿದೆ, ನಾನು ಹುಷಾರು ಸೇಫ್ ಆಗಿಬಿಟ್ಟಿದೆ. ಮತ್ತೆ ಮಾರ್ಕೆಟಲ್ಲಿ ಹೋದ್ರೂ ನಾನು ಕಾಶಿಯಸ್ ಆಗಿದೆ, ಹುಷಾರಪ್ಪ ಇಲ್ಲಿ ಅಂತ, ಅಲ್ವಾ? ಸೊ ಆಗಿತ್ತು. ಆಮೇಲೆ ನೆಕ್ಸ್ಟ್ ಏನಾಯಿತು, 26,200 ತುಂಬ ತುಂಬ ಇಂಪಾರ್ಟೆಂಟ್ ಸದ್ಯಕ್ಕೆ ಅಂತ ಮಾತಾಡ್ಕೊಂಡಿದ್ವಿ ನಾವು ಹೋದ ವಾರದ ವಿಶ್ಲೇಷಣೆಯಲ್ಲಿ. ಮಾರ್ಕೆಟ್ ನೋಡಿ ಎಷ್ಟು ಬ್ಯೂಟಿಫುಲ್ ಅವರ್ಲಿಯಲ್ಲಿ ಅಲ್ಲಿಂದ ಡುಬುಕ್ ಅಂತ ಬಿದ್ದಿದೆ. ಅದು ಯಾವ ಲೆವೆಲ್ ಅಂದರೆ, ಅಕಸ್ಮಾತ್ ನಾನು ಇಲ್ಲಿಂದ ಒಂದು ಫಿಬೊನಚಿ ಹಾಕೊಂಡ್ರೆ ಈ ಪಾಯಿಂಟಿಂದ ಈ ಪಾಯಿಂಟಿಗೆ, ಅಥವಾ ಒಂದು ಟಾಪಲ್ಲಿ ಪಕ್ಕ ಪಕ್ಕ ಸ್ವಲ್ಪ ಹಾಕೊಳ್ಳಿ, ನೋಡ್ಕೊಂಡು ಹಾಕೊಳ್ಳಿ, ಆಯಿತಾ? ಇಲ್ಲಿಂದ ಇಲ್ಲಿಗೊಂದು ಫಿಬೊನಚಿ ಹಾಕೊಂಡಿದ್ದೀನಿ. ನೀವು ಹಾಕೊಂಡ್ರೆ ನೋಡಿದ್ರೆ ನಿಮಗೆ, ನನಗೆ 0.618 ಲೆವೆಲ್ ತನಕ ರೀಚ್ ಆಯಿತು ಮಾರ್ಕೆಟು. ರೀಚ್ ಆಗಿದ್ರ ಮೇಲೆ ಪ್ರೈಸ್ ಆಕ್ಷನ್ ಮಾಡೋಕ್ಕಾಗಿಲ್ಲ, ಅಲ್ಲಿಂದಾನೇ ಬಿದ್ದಿದೆ. ಹೆಂಗೆ ಬಿದ್ದಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದ್ದು ಎ, ಎಷ್ಟು ಬ್ಯೂಟಿಫುಲ್ ಆಗಿದ್ದು ಬಿ. ಇದು ನನ್ನ ಸಿನ ಇದು, ಅಥವಾ ಇದು ನನ್ನ 3ನ, ಅದು ನೋಡೋಣ, ಟೈಮೇ ಹೇಳುತ್ತೆ ನನಗೆ. ಇದು ಸಿನ, ಇದು 3ನ ಅಂತ ಟೈಮೇ ಹೇಳುತ್ತೆ ನನಗೆ. ಸದ್ಯಕ್ಕಂತೂ ಇದು ಸಿ 3 ಆದರೆ ಇದು ನಾನು 1 2 ಅಂತ ಓದ್ಕೊಂಡು ನಾನು 3. ಲಾಸ್ಟ್ ಟೈಮ್ ಏನಾಗಿತ್ತು ಇಲ್ಲಿ, ಈ ಜಾಗ ಬಂದಾಗ ಏನಾಗಿತ್ತು, ಆಯಿತಾ? ಸೊ ನನಗೆ ಆ ಥರ ಮಾರ್ಕೆಟ್ ಹೋಗುತ್ತಾ, ಅಥವಾ ಈ ಸರಿ ಅಷ್ಟೊಂದು ಡೇಂಜರ್ ಇಲ್ಲ, ನಾನು ಎ ಈಕ್ವಲ್ ಟು ಸಿ ಮಾಡಿ ಮತ್ತೆ ಮೇಲೆ ಹೋಗುತ್ತಾ ಅನ್ನೋದು ನಮಗೆ ಟೈಮೇ ಹೇಳುತ್ತೆ ನಮಗೆ. ಓಕೆ, ಟೈಮೇ ಹೇಳುತ್ತೆ. ಮಾರ್ಕೆಟಲ್ಲಿ ಎಲ್ಲ ಥರ ಡೈವರ್ಜೆನ್ಸ್ಗಳೇ ಮಾತಾಡಿದೆ ನಾನು ಲಾಸ್ಟ್ ವೀಕ್ ವಿಶ್ಲೇಷಣೆಯಲ್ಲಿ, ವೀಕ್ಲಿ ವಿಶ್ಲೇಷಣೆಯಲ್ಲಿ ಎಲ್ಲ ಮಾಡಿದ್ದೀನಿ. ಇದು ನೋಡಿ, ನನ್ನ ಸ್ಟೇಜ್ 5 ಅಲ್ಲಿ ನೀವು ಕಲ್ತ್ಕೊಂಡಂತಹ ರೀತಿಯಲ್ಲೇ ನನ್ನ ಸಿ ವೇವ್ ಅಥವಾ 3 ವೇವ್ ಏನಿದೆ ಅದು ಟ್ರೆಂಡಿಂಗ್ ಆಗಿ ಬರಬೇಕು ಅಂತ ಮಾತಾಡ್ಕೊಂಡ್ವಿ. ಟ್ರೆಂಡಿಂಗ್ ಆಗಿ ಬರ್ತಾ ಇದೆಯಾ? ಬ್ಯೂಟಿಫುಲ್ ಅಲ್ವಾ? ನೋಡಿ, ಈ ಅವರ್ಲಿ ತೋರಿಸ್ತೀನಿ. This principle works. ಎಲ್ಲ ನಿಮಗೆ ನಿಮ್ಮ 5 ಮಿನಿಟ್ಸಲ್ಲೂ ಇದೇ ಪ್ರಿನ್ಸಿಪಲ್ಲು, ಇದರಲ್ಲೂ ಅದೇ ಪ್ರಿನ್ಸಿಪಲ್, ಎಲ್ಲದರಲ್ಲೂ ಅದೇ ಪ್ರಿನ್ಸಿಪಲ್. ನೋಡಿ, ಮಾರ್ಕೆಟು ಈ ಒಂದು ಬೀಳ್ಬೇಕಾದ್ರೆ ನಾನು TSK support ತೊಗೊಂಬರುತ್ತೆ. ಆಮೇಲೆ ಹಿಂಗೆ ಮೇಲೆ ಹೋಗ್ಬೇಕಾದ್ರೆ TS ಒಳಗೆ ಬಂದಮೇಲೆ, KS ಒಳಗೆ ಹೋದ್ಮೇಲೆ ಅಟ್ಲೀಸ್ಟ್ 0.6176 ರೀಚ್ ಆಗಬೇಕು. ರೀಚ್ ಆಯಿತು, ಅಲ್ಲಿಂದಾನೆ ಡುಬುಕ್ ಅಂತ ಬಿತ್ತು. ಹೇಗೆ ಬೀಳ್ತಾ ಇದೆ ಅದು? ಟ್ರೆಂಡಿಂಗ್ ಆಗಿ ಬೀಳುತ್ತಿದೆ. ಸದ್ಯಕ್ಕೆ ಈ ಬೀಳುವ ಒಂದು ವೇವ್ ಅನಾಲಿಸಿಸ್ ನೋಡಿದ್ರೆ ಅದು ನಂಗೆ ಸದ್ಯಕ್ಕೆ ನನಗೆ TSKS honour ಮಾಡ್ಕೊಂಡು ಹೋಗುತ್ತೆ. ಸೊ ಈ ಟ್ರೆಂಡಿಂಗ್ ಯಾವಾಗ ಎಂಡ್ ಆಗುತ್ತೆ ಅನ್ನೋದು ನಾವು ನೋಡ್ಕೊಳ್ಳೋಣ, ಓಕೆನಾ? ನೋಡಿ, ಈ ಸದ್ಯಕ್ಕೆ ನನಗೆ ಟ್ರೆಂಡಿಂಗ್ ನನ್ನ ವೇವ್ ಅನಾಲಿಸಿಸ್ ಪ್ರಕಾರ ಏನು, ಈ ಥರ ಆದಾಗ ನಾವೇನು ಮಾಡ್ತೀವಿ, ಎ ಈಕ್ವಲ್ ಟು ಸಿ ಅಂತ ಹಾಕೊಂಡ್ಬಿಡ್ತೀವಿ ಅಲ್ವಾ. ನೋಡಿ, ಮಾರ್ಕೆಟಲ್ಲಿ ಹೋಗತ್ತಾ ಬೀಳತ್ತಾ ಪ್ರತಿಯೊಂದು ನಮ್ಮ ಟ್ರೇಡಿಂಗ್ ಸಿಸ್ಟಮ್ ಹೇಳಬೇಕು. ಅಂದರೆ ನನ್ನ ಎ ಈಕ್ವಲ್ ಟು ಸಿ ಪ್ರಕಾರ, ಮಿನಿಮಮ್ ಎ ಈಕ್ವಲ್ ಟು C ಪ್ರಕಾರ ಏನು ಹೇಳಬೇಕು ನನಗೆ, ಮಾರ್ಕೆಟು ಇದು ನನ್ನ ಒಂದು ಎ ಈಕ್ವಲ್ ಟು ಸಿ, ಇದೆರಡು ನನ್ನ A equal to 127 C 138 C. So market ಅಕಸ್ಮಾತ್ ಏನಾದರೂ ಸಿ ವೇವೇ ಆಗಿದ್ದರೆ ಇಲ್ಲಿ ತನಕ ಮಿನಿಮಮ್ ಬರಬೇಕು, ಇದರಲ್ಲಿ ಅಲ್ವಾ, ಇದ್ರ ಪ್ರಕಾರ. ಸೊ ಬರಬೇಕಾದ್ರೆ ನನ್ನ ಇಚಿಮೋಕುವಿನ TSKSನ ಆನರ್ ಮಾಡಿಕೊಂಡೇ ಬರಬೇಕು. ಇದು ಅವರ್ಲಿ ಚಾರ್ಟ್ ಮರಿಬೇಡಿ ಇದನ್ನ, ಓಕೆನಾ. ಸೊ ಅವರ್ಲಿ ಚಾರ್ಟಲ್ಲಿ ಆನರ್ ಮಾಡ್ಕೊಂಡೇ ಬರಬೇಕು. ನನ್ನ A equal to 127 38 C ಹತ್ರ ನನಗೆ ಪ್ರೀವಿಯಸ್ಲಿ ಹಿಂದೆ ಹಾಕೊಂಡಂಥ ಎರಡು ಸಪೋರ್ಟ್ ರೆಸಿಸ್ಟೆನ್ಸ್ ಲೆವೆಲ್ ಕೂಡ ನೋಡಿ ಅದೇ ಒಂದು ಝೋನಲ್ಲಿ ಕೂಡ ಇದೆ ಅಲ್ವಾ. ನಿಜವಾಗ್ಲೂ ಮಾರ್ಕೆಟ್ ಬರುತ್ತಾ? ನನ್ನ ಚಾರ್ಟ್ ಹೇಳೇ ಹೇಳತ್ತೆ ನನಗೆ, ನನ್ನ ಇಚಿಮುಖ ಹೇಳ್ಬಿಡುತ್ತೆ. ಅಕಸ್ಮಾತ್ ಇಲ್ಲಿಗೆ ಬರಕ್ಕೆ ಮುಂಚೆನೆ TSKS ಒಳಗೆ ಹೊಟ್ಟೋಯ್ತು ಅಂದರೆ ಸಿ ಫೇಲ್ಡ್ ಸಿ, ಇದು ಫೇಲ್ಡ್ ಸಿ, ತಲೆ ಕೆಡ್ಸ್ಕೊಳ್ಳೋದು ಬೇಕಾಗಿಲ್ಲ. ನಾನು ನೆಕ್ಸ್ಟ್ ಲೆವೆಲ್ಗಳಿಗೆ ಯಾವುದು ಅಂತ ಅದನ್ನು ಟ್ರೇಡ್ ಮಾಡೋಕೆ ಹೋಗ್ಬೇಕು ನಾನು ಅಲ್ವಾ. ಸೊ ನಾನು ಅಡ್ಯಾಪ್ಟಿವ್ ಟ್ರೇಡಿಂಗ್ ಸಿಸ್ಟಮೇ ಅದು. ಸೊ ಮಾರ್ಕೆಟು ಅಕಸ್ಮಾತ್ ನಾನು ಒಂದು ಇದನ್ನು ಫಾಲೋ ಮಾಡ್ಕೊಂಡ್ರೆ, ಇಚಿಮುಖನ ಫಾಲೋ ಮಾಡಿದ್ರೆ, TSKS ಹಾಕೊಂಡ್ರೆ, TSKSನ ಆನರ್ ಮಾಡ್ಕೊಂಡೇ ಬಂದಿರುತ್ತೆ. ಬಂದಾಗ ನನ್ನ ಈ ಜಾಗ ಬರಬೇಕು. ಇಲ್ಲಿಂದ ರಿಬೌಂಡ್ ಆದರೆ ಮಾರ್ಕೆಟು ಅಂದರೆ ಮತ್ತೆ ವಾಪಸ್ ಮಾರ್ಕೆಟ್ ರಿಬೌಂಡ್ ಆದರೆ ಈ ಒಂದು ಅಪ್ ಟ್ರೆಂಡ್ ಏನಾಗಿತ್ತು, ಈ ಅಪ್ ಟ್ರೆಂಡ್ನ ಕಂಟಿನ್ಯೂಷನ್ ನನಗೆ ಸಿಗ್ಬೋದು. ಅಥವಾ ಅಕಸ್ಮಾತ್ ಇದನ್ನು ಬೀಟ್ ಮಾಡ್ಕೊಂಡು ಹೋದರೆ ಆವಾಗ ನಾನು ಇದನ್ನು 1 2 ಇದು ನಾನು ಥರ್ಡ್ ವೇವ್ ಅಂತ ಓದಬೇಕು. ಆವಾಗ ಅದನ್ನು ಮಿಕ್ಕಿದ ಕೆಳಗಿನ ಲೆವೆಲ್ಗಳು ಓಪನ್ ಅಪ್ ಆಗುತ್ತೆ ಅಲ್ವಾ. ಈ ಕೋವಿಡ್ ಲೈನ್ನ ಮೇಲಿನ ಲೈನು, ನೆಕ್ಸ್ಟ್ ಕೋವಿಡ್ ಲೈನ ಕೆಳಗಿನ ಲೈನು, ಅದರ ನೆಕ್ಸ್ಟ್ ಲೈನು, ಎಲ್ಲ ಪ್ರತಿಯೊಂದು ಓಪನ್ ಆಗುತ್ತೆ. ಈ ಬ್ಲೂ ಕಲರ್ ಲೈನ್ ವಿಷಯನೂ ಹೇಳಿದ್ದೆ ನಿಮಗೆ, ಜ್ಞಾಪಕ ಇದೆಯಾ? ಲಾಸ್ಟ್ ಡಿಸೆಂಬರ್ 2024ರಿಂದ ಈ ಜಾಗಕ್ಕೆ ಯಾವಾಗ ಯಾವಾಗ ಬರುತ್ತೋ ರಿಬೌಂಡ್ ಆಗುತ್ತೆ. ಇದು ಜಾಗ ಮೇಲೆ ಹೋಗೇ ಬಿಡ್ತಿಲ್ಲ ಲಾಸ್ಟ್ ಒಂದು ವರ್ಷದಿಂದ. ಈ ನೀಲಿ ಕಲರ್ ಲೈನ್ ಮೇಲೆ ಹೋಗಕ್ಕೆ ಬಿಡ್ತಾ ಇಲ್ಲ. ಇದ್ರ ಬಗ್ಗೆ ನಾವು ಮಾತಾಡ್ಕೊಂಡ್ವಿ. ಸೊ ಎಲ್ಲ ಥರ ಒಂದು ಇದರಲ್ಲೂ ಮಾತು ಮಾಡ್ಕೊಂಡು ಇದನ್ನು ನಾವು ಡೇಂಜರ್ ಝೋನ್ ಅಂತ ಮಾರ್ಕ್ ಮಾಡ್ಕೊಂಡಿದ್ವಿ. ಡೇಂಜರ್ ಝೋನ್ ಅಂದ ತಕ್ಷಣವೇ ಮಾರ್ಕೆಟು ಕ್ರ್ಯಾಶ್ ಆಗುತ್ತೆ ಅಂತಲ್ಲ, ಮಾರ್ಕೆಟು ಚಾರ್ಟ್ ನಂಗೆ ಏನು ಹೇಳುತ್ತೆ, ಚಾರ್ಟ್ ನನಗೆ ಮೋಸ್ಟ್ ಪ್ರಾಬ್ಲಿ ಬಾಸ್ ಈ ಕಡೆಗೆ ಅಂತ ಹೇಳ್ತಾ ಇರುತ್ತೆ ಅಲ್ವಾ. ಸೊ ಆ ಕಡೆಗೆ ಅಂತ ಹೇಳಿದಾಗ ನಾವು ಆ ಕಡೆಗೆ ಹೋಗಬೇಕು. ಯಾವಾಗ TSKS ಬಂತು, ನನ್ನ 0.7 ಫಸ್ಟ್ ಟಾರ್ಗೆಟು, ಆ ಟಾರ್ಗೆಟ್ ಆದಮೇಲೆ ನೆಕ್ಸ್ಟ್ ಟ್ರೆಂಡಿಂಗ್ ಥರ ಆಗ್ತಾ ಇದೆ. ಸೊ ಅದು ನಾವು ಟ್ರೇಡ್ ಮಾಡೋಕ್ಕೆ ನಿಮಗೆ ಈಸಿ ಆಗುತ್ತೆ, ಓಕೆನಾ. ಸೊ ಈಗ ನಾನು ನೋಡಿ ಬ್ಯೂಟಿ ಆಫ್ ATS system ತೋರಿಸ್ತೀನಿ, ಬ್ಯೂಟಿ ಆಫ್ ATS system ಆಯಿತಾ. ಈಗ ನಾನು 5 ಮಿನಿಟ್ಸ್ ಸ್ಟಾರ್ಟ್ ಹೋಗ್ತೀನಿ ಇಂಟ್ರಾಡೇ ಟ್ರೇಡ್ ಮಾಡೋರಿಗೆ ಆಯಿತಾ. ಇಂಟ್ರಾ ಟ್ರೇಡ್ ಮಾಡೋದನ್ನ ತೋರಿಸ್ತಾನೆ ಈಗ. ಓಕೆ, ಏನು ಮಾತಾಡ್ಕೊಂಡ್ವಿ ಫ್ರೈಡೇ, ಏನು ಮಾತಾಡ್ಕೊಂಡ್ವಿ? ನನಗೆ ಕೆಳಗಡೆಗೆ ಬಾಸ್ ನೋಡಿ, ಇಲ್ಲಿ ಕೆಳಗಡೆಗೆ ಈ ಜಾಗದಲ್ಲಿ, ಈ ಒಂದು ಜಾಗದಲ್ಲಿ ಎಷ್ಟೊಂದು ಪ್ರೈಸ್ ಆಕ್ಷನ್ ಆಗಿದೆ. ಸೊ ನನಗೆ ಇದರ ಕೆಳಗೆ ಪ್ರೈಸ್ ಆಕ್ಷನ್, ಇದು ಫ್ರೈಡೇ ಮಾತಾಡ್ಕೊಂಡಿದ್ದು, ಇದರ ಕೆಳಗೆ ಪ್ರೈಸ್ ಆಕ್ಷನ್ ಹೋದರೆ ನನ್ನ ನೆಕ್ಸ್ಟ್ ಟಾರ್ಗೆಟ್ ಇದು, ಅದನ್ನು ಬೀಟ್ ಮಾಡಿದ್ರೆ ನನಗೆ ಒಂದು ಮೂವ್ಮೆಂಟ್ ಶುರು ಆಗುತ್ತೆ. ಈ ಅಪ್ ಸೈಡಿಂದ ಕೆಳಗೆ ಬೀಳ್ತೆ, ಆ ಟ್ರೆಂಡಿನ ಕಂಟಿನ್ಯೂಷನ್ ಒಳಗೆ ಸಿಗ್ಬೋದು ಅಂತ ತಗೊಂಡ್ವಿ, ಕರೆಕ್ಟಾ? ನಾವು ನೋಡಿ, ಈಗ ನಾನು ಇಲ್ಲಿಂದ ಇಲ್ಲಿಗೆ ಒಂದು ಫಿಬೊನಾಚಿ ಹಾಕೊಳ್ಳಿ ಅಲ್ವಾ? ನೋಡಿ, ಈ ಪಾಯಿಂಟಿಂದ ಈ ಪಾಯಿಂಟ್ ಒಂದು ಫಿಬೊನಾಚಿ ಹಾಕೋಬೋದು. ಓಕೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಈ ಫಿಬೊನಾಚಿ ಹಾಕ್ಕೊಂಡ್ವಿ, ನನಗೆ ಮಾರ್ಕೆಟ್ ಅಕಸ್ಮಾತ್ ಏನಾದರೂ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ನಾವು ಹಾಕೊಂಡ ಲೈನಲ್ಲಿ 0.6 ನಿಂತ್ಕೊಂತು. ಆಮೇಲೆ ಅದನ್ನು ಬೀಟ್ ಮಾಡ್ತೀವಿ. ಬೀಟ್ ಮಾಡಿದ್ರೆ ನನಗೆ ನೆಕ್ಸ್ಟ್ ಲೆವೆಲ್ಗಳು ಸ್ಟೋರ್ ಆಗುತ್ತೆ ಅಂತ ಅರ್ಥ. ನೆಕ್ಸ್ಟ್ ಲೆವೆಲ್ ಯಾವುದು ಕಾಣಿಸ್ತಾ ಇದೆಯಾ ಇಲ್ಲಿ? ಪ್ರೈಸ್ ಆಕ್ಷನ್ ಲೆವೆಲ್ಗಳು. ಇದೆಲ್ಲ ಲೈನ್ಗಳು ಇತ್ತು, ಹಾಕೊಂಡಿದ್ವಿ, ಎಲ್ಲ ಡಿಲೀಟ್ ಮಾಡಿಬಿಟ್ವಿ. ತುಂಬ ಲೈನ್ಗಳಾಯಿತು ಚಾರ್ಟಲ್ಲಿ ಅಂತ. ಇದು ಓಪನ್ ಅಪ್ ಆದಾಗ ಆ ಲೈನ್ ಹಾಕೋಬೇಕು ನಾವು, ಆಯಿತಾ? ಓಪನ್ ಅಪ್ ಆದಾಗ ಏರಿಯಾ ಬಂದಾಗ ನಾವು ಲೈನ್ಗಳು ಹಾಕೋಬೇಕು. ನೋಡಿ ಎಂಥ ಬ್ಯೂಟಿಫುಲ್ ಪ್ರೈಸ್ ಆಕ್ಷನ್ಗಳು ವರ್ಕ್ ಆಗುತ್ತೆ. ಯಾಕೆ ಚಾರ್ಟ್ ವರ್ಕ್ ಆಗಲ್ಲ, ಯಾಕೆ ಇಂಡಿಕೇಟರ್ ವರ್ಕ್ ಆಗಲ್ಲ, ಯಾಕೆ ಇದು ವರ್ಕ್ ಆಗಲ್ಲ? ಪ್ರತಿಯೊಂದು ನಿಮಗೆ ಅದನ್ನ ಅನಲೈಸ್ ಮಾಡೋಕ್ಕೆ ಗೊತ್ತಿದ್ರೆ ಅದನ್ನ ಯೂಸ್ ಮಾಡ್ಕೋಬೋದು. ಈಗ ಸದ್ಯಕ್ಕೆ ಇದೊಂದು 0.76 ಒಂದು ಪ್ಲೇ ಆಯಿತು. ಎರಡನೇ ವಿಷಯ ಏನು ಮಾತಾಡ್ಕೊಂಡಿದ್ವಿ ನಾವು, ಇದು 0.8 ತುಂಬ ದೂರ ಇದೆ, ಅದು ನನ್ನ ಫಸ್ಟ್ ಟಾರ್ಗೆಟು ಆಯಿತಾ. ಏನು ಟಾರ್ಗೆಟ್ ಅದು? ನನ್ನ ಈ 122 ಕೆಳಗಡೆ ಪ್ರೈಸ್ ಆಕ್ಷನ್ ಮಾಡಿದ್ದಲ್ಲಿ ನೆಕ್ಸ್ಟ್ ಟಾರ್ಗೆಟ್ ಇದು, ಅದನ್ನು ಬೀಟ್ ಮಾಡಿದ್ದಲ್ಲಿ ನನ್ನ ನೆಕ್ಸ್ಟ್ ಟಾರ್ಗೆಟ್ 0.786 ಮಾತಾಡ್ಕೊಂಡಿದ್ವಿ, ಕರೆಕ್ಟಾ? ಮಾರ್ಕೆಟು ಇದನ್ನು ಬೀಟ್ ಮಾಡಿದಾಗ ಇಲ್ಲಿಗೆ ಬಂತಾ? ಬಂತು. ಅದನ್ನು ಬೀಟ್ ಮಾಡಿದಾಗ ಇಲ್ಲಿಗೆ ಬಂತಾ? ಬಂತು. ಇದನ್ನು ಬೀಟ್ ಮಾಡಿದಾಗ ನೆಕ್ಸ್ಟ್ ಟಾರ್ಗೆಟ್ಗೆ ಹೋಯ್ತಾ? ಹೋಯ್ತು. ಇನ್ನೇನು ಬೇಕು ಜೀವನದಲ್ಲಿ ನಮಗೆ ಅಲ್ವಾ? ನೋಡಿ, ಇವತ್ತು ಅಷ್ಟೇ ನಾವು ಯಾವತ್ತೂ ಹೇಳ್ತೀನಿ, AT system ಪ್ರಕಾರ ಟ್ರೇಡ್ ಸಿಗ್ತಾ ಇಲ್ವಾ, ಟ್ರೇಡ್ ಸಿಗ್ತಾ ಇಲ್ವಾ ಅಂತ ಹೇಳ್ತಾ ಇರ್ತೀವಲ್ಲ, ಏನು gap down and price action. ಏನು ಇವತ್ತು ಗ್ಯಾಪ್ ಡೌನ್ ಆಯಿತು, ಕರೆಕ್ಟಾ? ಫಸ್ಟ್ ಕ್ಯಾಂಡಲ್ ಇದು 9:15 ಕ್ಯಾಂಡಲ್, 8ನೇ December. Okay, so first candle gap down ಆಯಿತು, ಓಪನ್ ಇಲ್ಲಿಗಾಯಿತು, ಕೆಳಗೆ ತನಕ ಹೋಯಿತು, ಗ್ಯಾಪ್ ಡೌನ್ ಆಯಿತು ಇಲ್ಲಿಂದ ಇಲ್ಲಿಗೆ, ಗ್ಯಾಪ್ ಡೌನ್ ಆಗಿ ಮತ್ತೆ ನಿಮಗೆ ಓಪನ್ ಇಲ್ಲ ಆಯಿತು, ಗ್ಯಾಪ್ ಡೌನ್ ಆಯಿತು, ಕೆಳಗೆ ತನಕ ಹೋಗಿ ಇಲ್ಲಿ ಕ್ಲೋಸ್ ಕೊಡ್ತು. ಸೊ ಇದೊಂದು ಡೋಜಿ ಕ್ಯಾಂಡಲ್ ಮಾಡ್ತು. ಅಕಸ್ಮಾತ್ ಯಾರು ಗ್ಯಾಪ್ ಡೌನ್ ಆಗಿ ಒಂದು ಡೋಜಿ ಮೊಮೆಂಟಮ್ ಕ್ಯಾಂಡಲೇ ಮಾಡಿಬಿಟ್ಟಿದ್ರೆ ನಾವು ಆರಾಮಾಗಿ ಇಮಿಡಿಯೇಟಾಗಿ ನಾವು PE by ಮಾಡ್ಬೋದು. ಯಾಕೆ? 0.618ಇಂದ ಹೊಡ್ತಾ ಇದೆ, ಇದಕ್ಕೂ ಮೇಲೆ ನೋಡಿದ್ರೆ A equal to C ಥರ ಬರ್ತಾ ಇದೆ. ಸೊ ಸಿ ಅಂದರೆ ಟ್ರೆಂಡಿಂಗ್ ಆಗಬೇಕು, ಒಂದು ಡೇಂಜರ್ ಝೋನಿಂದ ಬರ್ತಾ ಇದೆ, ಯೆಲ್ಲೋ ಕಲರ್ಲಿಂದ ಬರ್ತಾ ಇದೆ, ಬ್ಲೂ ಕಲರ್ ಲೈನಿಂದ ಬರ್ತಾ ಇದೆ, ಪ್ರತಿಯೊಂದು ಕೆಳಗಿಂದ ಬಂತು, ಬಂದು ವಾಪಸ್ 0.61876 ತನಕ ರೀಚ್ ಆಯಿತು, ಅಲ್ಲಿಂದ ರಿಬೌಂಡ್ ಹೊಡಿತಾ ಇದೆ. ಸೊ ಎಲ್ಲ ಇಂಡಿಕೇಶನ್ ಕೊಡ್ತಾ ಇದೆ ಅಲ್ವಾ? ಸೊ ನಾವು ಆರಾಮಾಗಿ, ನಾನು ಅದೇ ಹೇಳ್ತಿರೋದು, ನಾನು ನಿಮಗೆ ಫ್ರೈಡೇ ವಿಶ್ಲೇಷಣೆ ನೋಡ್ಕೊಂಬನ್ನಿ, ಇದನ್ನೇ ಮಾತಾಡ್ಕೊಂಡಿರೋದು ನಾವು. ಸೊ ಗ್ಯಾಪ್ ಡೌನ್ ಆಗಿ ನನಗೆ ATS system ಪ್ರಕಾರ ಒಂದು ರೆಡ್ ಕಲರ್ ಮೊಮೆಂಟಮ್ ಸಿಕ್ಬಿಟ್ರೆ ಇಮಿಡಿಯೇಟ್ ನಾವು PE by ಮಾಡುವಂಥ ಪ್ರಮೇಯಗಳು ಇರುತ್ತೆ ನಮಗೆ ಅಲ್ವಾ? ಅಕಸ್ಮಾತ್ ಇಲ್ಲ ನಾನು CE ಸೆಲ್ಲೇ ಮಾಡ್ತೀನಿ ಅಂದ್ರೂ okay, level it's okay, CE cell ಆದರೂ ಮಾಡ್ಕೊಳ್ಳಿ, ಡಸಂಟ್ ಮ್ಯಾಟರ್. ಏನು ನೀವು ಅಸ್ತ್ರ ಮ್ಯಾಟರ್, ಲಾಜಿಕ್ ಅರ್ಥ ಮಾಡ್ಕೊಳ್ಳಿ, ನೀವೇನು ಮಾಡ್ಕೊಂಡ್ರೆ ಅದು ಮಾಡ್ಕೋಬೋದು ನೀವು. ಸೊ ಗ್ಯಾಪ್ ಡೌನ್ ಆಯಿತು, ಮೊಮೆಂಟಮ್ ಬರಲಿಲ್ಲ, ಡೋಜಿ ಬಂತು. ಡೋಜಿ ಬಂದರೆ ನಾವೇನು, ನಮ್ಮ ರೂಲ್ಸ್ ಏನು ಹೇಳುತ್ತೆ, ನನಗೆ ಡೋಜಿ ಬಂದರೆ ಒಂದು ಅಕಸ್ಮಾತ್ ಏನಾದ್ರು ಹಿಂಗೆ ಗ್ಯಾಪ್ ಡೌನ್ ಆಗಿ ಹಿಂಗೆ ಹೋಗಿ ಈ ಲೆವೆಲ್ನ ಬೀಟ್ ಮಾಡಿದರೆ ಮೊಮೆಂಟಮಲ್ಲಿ ATS system ಪ್ರಕಾರ ನನಗೆ ಪ್ರೈಸ್ ಆ್ಯಕ್ಷನ್ ಆಗಿದೆ ಅಂತ ಅರ್ಥ, ಕರೆಕ್ಟಾ? ನೋಡಿ, ATS system ಪ್ರಕಾರ ಪ್ರೈಸ್ ಆ್ಯಕ್ಷನ್ ಆಯಿತು, ಕಾಣಿಸ್ತಾ ಇದೆಯಾ ಅಲ್ಲಿ? ನೀವು ಇದರ ಈ ಕ್ಯಾಂಡಲ್ ನೋಡಿ, ಈ ಕ್ಯಾಂಡಲ್ ಕೂಡ ಕ್ಲೋಸ್ ಕೆಳಗೆ ಕೊಟ್ಟಿದೆ, 122 ಕೆಳಗೆ ಕೊಟ್ಟಿದೆ. ಅಕಸ್ಮಾತ್ ಡೌಜಿ ಅಂತ ನಿಮ್ಗೆ ಡೌಟ್ ಆದ್ರೆ ಅಕಸ್ಮಾತ್ ಈ ಕ್ಯಾಂಡಲ್ ಅಂತೂ ನೀವು ಖಂಡಿತವಾಗಿ ನಾವು ಎಂಟರ್ ಆಗಬಹುದು. ಕರೆಕ್ಟಾಗಿ ಎಂಟರ್ ಆಗ್ಬೋದಾ? ಇಲ್ಲಿ ಎಂಟರ್ ಆದ್ವಿ. ನೆಕ್ಸ್ಟ್ ಟಾರ್ಗೆಟ್ ಯಾವುದು? ಇದು ನೆಕ್ಸ್ಟ್ ಟಾರ್ಗೆಟ್. ಇದು ನೋಡಿ ಇಲ್ಲಿ ಎಂಥ ಬ್ಯೂಟಿ ಅಂದರೆ ಮಾರ್ಕೆಟು ಅಬ್ಸರ್ವ್ ಮಾಡಿದ್ನ ಯೆಲ್ಲೋ ಕಲರ್ ಲೈನ್. ಈ ಯೆಲ್ಲೋ ಕಲರ್ ಲೈನ್ ಯಾವುದು? 5 ಇಯರ್ಸ್, 5 ವರ್ಷದಿಂದ ಹಾಕೊಂಡಿರುವಂತಹ ಒಂದು ಟ್ರೆಂಡ್ ಲೈನ್ ಇದು. ಅಂದರೆ ಪ್ಲೇಯಲ್ಲಿ ಆಗ್ತಾ ಇರುವಂಥ ಟ್ರೆಂಡ್ ಲೈನ್ ಇದು 5 ಇಯರ್ಸಿಂದ. ನನ್ನ 2 ವರ್ಷ 3 ವರ್ಷ ಹಳೆ ವಿಡಿಯೋದಲ್ಲೂ ನಿಮಗೆ ಈ ಒಂದು ಟ್ರೆಂಡ್ ಲೈನ್ ಕಾಣುತ್ತೆ. ಆ ಟ್ರೆಂಡ್ ಲೈನಲ್ಲಿ ಅಂದರೆ higher time frame trend line ನಾನು ನೋಡ್ತಿರೋ 5 ಮಿನಿಟ್ಸಲ್ಲಿ ಅಲ್ಲೂ ಕೂಡ ನೋಡಿ ಬಂದ್ಬಿಟ್ಟು ಅಲ್ಲೇ ಸ್ಟಾಪ್ ಆಗುತ್ತೆ, ಬೌನ್ಸ್ ಬ್ಯಾಕ್ ಆಗುತ್ತೆ, ಬೀಟ್ ಮಾಡುತ್ತೆ, ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ಬೀಟ್ ಮಾಡುತ್ತೆ. ಎಂಥ ಬ್ಯೂಟಿ ರೀ ಇದು ಪ್ರೈಸ್ ಆಕ್ಷನ್ ನಿಮಗೆ. ಇದು ಕಣ್ಣು ಹೋಗಲಿ, ನಂಗೆ ಇಲ್ಲಿ ಕಾಣಲಿಲ್ಲ, ಕಣ್ಣು ಕಾಣಲಿಲ್ಲ ಅಂದರೆ ನಮ್ಗೆ ಇಲ್ಲಾದರೂ ಕಣ್ಣು ಕಾಣತ್ತಾ ನಮಗೆ ಈ ಪಾಯಿಂಟಲ್ಲಾದ್ರೂ? ಆಯಿತಾ? ಏನು ನಮಗೆ ಏನಾಗುತ್ತೆ ಅಕಸ್ಮಾತ್ ನೋಡಿ, ಫಾರ್ ಎಕ್ಸಾಂಪಲ್ ನಾ ಇಲ್ಲಿ ಪಿ ಬೈ ಮಾಡಿದೆ ಅಂತ ಅನ್ಕೊಳ್ಳೋಣ, ಓಕೆನಾ? ಇಲ್ಲಿ ಪಿ ಬೈ ಮಾಡಿದೆ ಅನ್ಕೊಳ್ಳೋಣ. ನನ್ನ ಉದ್ದೇಶ ಏನು ನೋಡಿ, ಈ ಜಾಗ ನೋಡಿ, ಇದು ಅಷ್ಟೇ ನೋಡಿ, ಇಲ್ಲಿ ಟೆಸ್ಟ್ ಮಾಡಿ ಈ ಲೆವೆಲ್ನ ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ಬೀಟ್ ಮಾಡಿದೆ ವಾಪಸ್. ನನಗೆ ಇಲ್ಲೊಂದು ಎಂಟ್ರಿ, ಇಲ್ಲ ಅಥವಾ ಇಲ್ಲ ಎರಡು ಒಂದು ಎಂಟ್ರಿ ಆಯಿತಾ, ಇಲ್ಲೊಂದು ಎಂಟ್ರಿ, ಇಲ್ಲೊಂದು ಎಂಟ್ರಿ, ಇದೆಲ್ಲ ಪಿರಮಿಡಿಂಗ್ ಮಾಡ್ಬೋದಲ್ವ ನಾವು ಆರಾಮಾಗಿ ಅಲ್ವಾ? ಪಿರಮಿಡಿಂಗ್ ಮಾಡೋದು ನೋಡಿ, ಕಲ್ತ್ಕೊಳ್ಳಿ ಇವೆಲ್ಲ ನೋಡಿ, ನೀವು ಅಬ್ಸರ್ವೇಷನ್ ಮಾಡೋದು ಬರಬೇಕು ನಿಮ್ಗೆ ಅಷ್ಟೇ ಇದೆಲ್ಲನೂ. ಸದ್ಯಕ್ಕೆ ನನಗೆ ಮಾರ್ಕೆಟಲ್ಲಿ ನೋಡಿ ಎಂಥ ಬ್ಯೂಟಿಫುಲ್ ಆಗಿ ಟೆಸ್ಟ್ ಮಾಡಿ ಕೆಳಗೆ ಬಂತು. ಇಲ್ಲೂ ಕೂಡ ನನಗೆ ನೋಡಿ ಎಷ್ಟು ಬ್ಯೂಟಿಫುಲ್ ಪ್ರೈಸ್ ಬೀಟ್ ಮಾಡ್ತು. ಯಾಕೆ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ಅಂದರೆ, ನಿಮ್ಗೆ ಯಾಕೆ ಈ ಒಂದು ಲೋನ ಮೊಮೆಂಟಮಲ್ಲಿ ಬೀಟ್ ಮಾಡಬೇಕು ಅಂತ ಹೇಳ್ತೀನಿ ಅಂದರೆ, ಅದು ನನಗೆ ಕನ್ಫರ್ಮೇಷನ್ ಕೊಡುತ್ತೆ. ನನಗೆ ಇಲ್ಲಿ ಈ ಲೋ ಯಾಕೆ ಡೋಜಿ ಆಯಿತು, ಇಲ್ಲಿ ಬೈಯರ್ಸ್ ಕೂತಿದ್ದಾರೆ ಅಂತ ಅರ್ಥ. ಬೈಯರ್ಸು ಕಿಕ್ಔಟ್ ಹೊಡೆದ್ರು, ವಾಪಸ್ ಕಳಿಸಿದ್ರು, ವಾಪಸ್ ಕಳಿಸಿ ಮಾರ್ಕೆಟ್ ಹೋಯ್ತು. ಬಟ್ ಕೆಳಗೆ ಬರ್ಬೇಕಾದ್ರೆ ಇಲ್ಲಿ ಬೈಯರ್ಸ್ ಇರಲಿಲ್ಲ, ಅದಕ್ಕೆ ಮೊಮೆಂಟಮ್ ಕ್ಯಾಂಡಲ್ ಹೋಗಿದ್ದು. ಅರ್ಥ ಇಲ್ಲಿದ್ದ ಬೈಯರ್ಸ್ ಖಾಲಿ ಆದರು ಅಂತ ಅರ್ಥ. ಪ್ರೈಸ್ ಆಕ್ಷನ್ ಇಷ್ಟೇ. ನಾನು ಸ್ಟೇಜ್ 2 ಅಲ್ಲಿ ಹೇಳ್ಕೊಟ್ಟಿದ್ದೀನಿ, ನನ್ನ ಗ್ಯಾನ್ ಸೀರೀಸ್ ವಿಡಿಯೋಲಿದೆ ಪ್ರೈಸ್ ಆಕ್ಷನ್ ಬಗ್ಗೆ. ಅರ್ಥ ಏನದು ನೋಡಿ, ಇಲ್ಲಿ ಗ್ಯಾಪ್ ಡೌನ್ ಆಯಿತು. ಗ್ಯಾಪ್ ಡೌನ್ ಅಂದರೆ ಏನು, ಸೆಲ್ಲರ್ಸ್ ಪವರ್ಫುಲ್ ಆಗಿದ್ರು ಓಪನಿಂಗಲ್ಲಿ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಇದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ AT ಸಿಸ್ಟಮ್ನ ಒಂದು ಇದು ಸೆಲ್ಲರ್ಸ್ ಪವರ್ಫುಲ್ ಇದ್ರು ಅಂತ. ಸೊ ಕೆಳಗೆ ಕಳಿಸಿದ್ರು ಮಾರ್ಕೆಟ್ನ, ಬಟ್ ವಾಪಸ್ ಡೋಜಿ ಆಗೋಯ್ತು, ಯಾಕಂದರೆ ಇಲ್ಲಿ ಬೈಯರ್ಸ್ ಕೂತಿದ್ರು ಅಂತ ಅರ್ಥ. ಸೊ ಬೈಯರ್ಸ್ ವಾಪಸ್ ಹೊಡೆದು ಕಳಿಸು, ಅದಕ್ಕೆ ಮರನೇ ಕ್ಯಾಂಡಲ್ ಇಲ್ಲಿಗೆ ಹೋಯ್ತು. ಬಟ್ ಸೆಲ್ಲರ್ಸ್ ಮತ್ತೆ ಬಂದು ಕೆಳಗೆ ಬಂದರು, ಇಲ್ಲಿ ವಾಪಸ್ ಹೊಡ್ತಾ ತಿಂದಿರು ಸೆಲ್ಲರ್ಗಳು, ಇಲ್ಲಿ ವಾಪಸ್ ಹೊಡ್ತಾ ತಿಂದಿರು, ಅದಕ್ಕೆ ಮಾರ್ಕೆಟ್ ಮೇಲೆ ಹೋಯ್ತು ಸ್ವಲ್ಪ. ಬಟ್ ಇಲ್ಲಿಗೆ ಮತ್ತೆ ಬಂದಾಗ ಬೈಯರ್ಸ್ ಖಾಲಿ ಆಗೋಗಿದ್ರು, ಅದಕ್ಕೆ ಮೊಮೆಂಟಮಲ್ಲಿ ಇದನ್ನ ಬೀಟ್ ಮಾಡಿಬಿಡ್ತು. ಸೊ ಅದರ ಅರ್ಥ ನನಗೆ ಇಲ್ಲಿ ನನ್ನನ್ನು ಅಪೋಸ್ ಮಾಡೋಕ್ಕೆ, ನನ್ನ PE ಬೈಯನ್ನು ಅಪೋಸ್ ಮಾಡೋಕ್ಕೆ ಯಾರೂ ಇಲ್ಲ ಅಂತ ಅರ್ಥ ಈ ಜಾಗದಲ್ಲಿ. ಪ್ರೈಸ್ ಆಕ್ಷನ್ ಪ್ರೈಸ್ ಹೇಳ್ತಿದೆ ಅಷ್ಟೇ ನನಗೆ. ಬಟ್ ಅಕಸ್ಮಾತ್ ಎಲ್ಲಿಂದಲೋ ಬೇರೆ ಊರುಗಳಿಂದ ಬಂದ್ಬಿಟ್ರು ಬೈಯರ್ಗಳು ಅನ್ಕೊಳ್ಳೋಣ, ಮಾರ್ಕೆಟ್ ಏನು ಮಾಡುತ್ತೆ, ಒಳಗೋಗುತ್ತೆ. ಸೊ ನಾವು ಅಂದುಕೊಂಡಿದ್ದು ತಪ್ಪು ಅಂದ್ಕೊಂಡು ನಾವು ಸ್ಟಾಪ್ ಲಾಸ್ ತೊಗೋಬೇಕು ಈ ಪಾಯಿಂಟಲ್ಲಿ, ಸಿಂಪಲ್ ಅಷ್ಟೇ. ಸೊ ನನ್ನ ಲಾಜಿಕ್ ಆಫ್ ಎಂಟ್ರಿ ಏನು, ಲಾಜಿಕ್ ಆಫ್ ಎಂಟ್ರಿ ಇದರ ಕೆಳಗೆ ಬಂತು ಮಾರ್ಕೆಟ್ ಅಂದರೆ ಲಾಜಿಕ್ ಆಫ್ ಎಂಟ್ರಿ. ಮತ್ತೆ ಇದರೊಳಗೆ ಹೊಡೆಯೋದು ಮಾರ್ಕೆಟ್ ಅಂದರೆ ಚಿಕ್ಕ ಸ್ಟಾಪ್ ಲಾಸಲ್ಲಿ ಎಕ್ಸಿಟ್. ನೋಡಿ ಇಲ್ಲಿ ಎಕ್ಸಿಟ್ ಮಾಡ್ಕೋತಾ ಇದ್ರಿ, ನೀವು ಟ್ರೇಡ್ ತೊಗೊಂಡಿದ್ರೆ ಅಕಸ್ಮಾತು ಸ್ಟಾಪ್ ಲಾಸ್ ಹಿಟ್ ಆಗಿದ್ರೆ ಬಂದಿರೋ ಪ್ರಾಫಿಟ್ ನೋಡಿ, ಚಿಕ್ಕ ಚಿಕ್ಕ ಸ್ಟಾಪ್ ಲಾಸ್ ದೊಡ್ಡ ಪ್ರಾಫಿಟ್ ಅನ್ನೋ ಇದಕ್ಕೆ ಹೇಳುತ್ತಾನೆ. ಆಯಿತು, ಅಲ್ಲಿ ಮಿಸ್ ಮಾಡ್ಕೊಂಡ್ರಿ, ಕೆಳಗೆ ಬಂದ್ರಿ, ಇಲ್ಲಿ ನೋಡಿದ್ರಿ ಮಾರ್ಕೆಟ್ ಕೆಳಗೆ ಬಿತ್ತು ಕರೆಕ್ಟು, ಇಲ್ಲಿ ಯಾಕೆ ಮತ್ತೆ ಮೇಲೋಯ್ತು? ಯಾಕೆಂದರೆ ಮತ್ತೆ ಬೈಯರ್ಸ್ ಬಂದಿದ್ದಾರೆ ಬಾಸ್ ಇಲ್ಲಿ.
ಮತ್ತೆ ಮತ್ತೆ ಬಯರ್ಸ್ ಬಂದರು. ಮತ್ತೆ ಬಯರ್ಸ್ ಬಂದಾಗ ಮತ್ತೆ ಆ ಬಯರ್ಸ್ನ ಬೀಟ್ ಮಾಡ್ತು. ಟೆಸ್ಟ್ ಮಾಡಿದ್ರು, ಟೆಸ್ಟ್ ಮಾಡಿದ್ರು, ಟೆಸ್ಟ್ ಮಾಡಿದ್ರು ಬೈಯರ್ಸು ಸೆಲ್ಲರ್ಸ್ನ ಬೀಟ್ ಮಾಡೋಕ್ಕೆ. ಸೆಲ್ಲರ್ಸ್ ತುಂಬ ಸ್ಟ್ರಾಂಗ್ ಇಲ್ಲಿಂದ ಇಲ್ಲಿಗೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಈಗ ಇಲ್ಲಿದ್ದಿದ್ದು ರೆಸಿಸ್ಟೆನ್ಸ್ನ ಈಗ ಸೆಲ್ಲರ್ಸ್ ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಮತ್ತೆ ಟೆಸ್ಟ್ ಮಾಡಿದ್ರು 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 ಬೈಯರ್ಸ್ನ ಬೀಟ್ ಮಾಡೋಕ್ಕೆ, ಬೈಯರ್ಸು ಸೆಲ್ಲರ್ಸ್ನ ಇಲ್ಲಿ ಬೀಟ್ ಮಾಡಿದ್ರು ನೋಡಿ, ಇಲ್ಲಿ ಬೀಟ್ ಮಾಡಿದ್ರು. ಬೀಟ್ ಮಾಡಿದ್ಮೇಲೆ ಮತ್ತೆ ಸೆಲ್ಲರ್ಸ್ ಹೊರಗೆ ಬಂದರು. ಮತ್ತೆ ಬಯರ್ಸ್ ಸ್ವಲ್ಪ ಅಳ್ಕ ಪಳ್ಕ ಕೆಲವು ಉಳ್ಕೊಂಡಿರ್ತಾರಲ್ಲ, ಅವರೆಲ್ಲ ಟ್ರೈ ಮಾಡಿದ್ರು ಈ ಪಾಯಿಂಟಲ್ಲಿ. ಸೆಲ್ಲರ್ಸ್ ಬಿಡಲೇ ಇಲ್ಲ ವಾಪಸ್ಸು, ಮತ್ತೆ ಕೆಳತರಿಸಿದ್ರು. ಅದು ಹೆಂಗೆ ಗೊತ್ತಾಗುತ್ತೆ? ಮೊಮೆಂಟಮ್ ಕ್ಯಾಂಡಲಲ್ಲಿ ಆ ಒಂದು ಪ್ರೈಸ್ ಆಕ್ಷನ್ನ ಬೀಟ್ ಮಾಡಿದ್ರೆ ಮೊಮೆಂಟಮ್ ಕ್ಯಾಂಡಲ್ ಗೊತ್ತಾಗೋಯ್ತು. ಮತ್ತೆ ರೀ ಎಂಟ್ರಿ ನೋಡಿ, ಮತ್ತೆ ಈ ಪಾಯಿಂಟ್ ನೋಡಿ, ಈ ಪಾಯಿಂಟ್ ಕಾಣಿಸ್ತಾ ಇದೆ ಇಲ್ಲಿ. ಮತ್ತೆ ನೋಡಿ ಟೆಸ್ಟ್ ಮಾಡಿದ್ರು ವಾಪಸ್ಸು, ಮತ್ತೆ ಕೆಳಗೆ ಬಂತು. ಎಷ್ಟು ಬಿಡಿ. ಈ ಜಾಗ ಯಾವುದು? 0.76 ಜಾಗ ಇದು. ಅವರ್ಲಿ ತೋರಿಸ್ನಲ್ಲ ನಿಮಗೆ 0.76 ಜಾಗ ಇದು. ಆ ಟಾರ್ಗೆಟ್ ಬೀಟ್ ಟ್ರೀಟ್ ಮಾಡ್ತು, ಅದು ಟಕ್ಕಂತ ಬೀಟ್ ಮಾಡ್ತು. ಬೀಟ್ ಮಾಡಿದ್ಮೇಲೆ ನೋಡಿ ಡುಮ್ಮು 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 ಅಂತ ಹೆಂಗೋಯ್ತು ಮಾರ್ಕೆಟ್, ಆಯಿತಾ? ಹೆಂಗೋಯ್ತು ನೋಡಿ ಈ ಪಾಯಿಂಟಲ್ಲಿ. ಈಗ ಇಚಿಮೋಕು ಹಾಕೊಳ್ಳಿ ಈ ಪಾಯಿಂಟಲ್ಲಿ. The entire journey ನನ್ನ ನೋಡಿ, ಎಂಟೈರ್ ಜರ್ನಿ ಇಲ್ಲಿ ನನ್ನ KS honour ಮಾಡಿದೆ, ಕರೆಕ್ಟಾ? ಎಂಟೈರ್ ಡೌನ್ವರ್ಡ್ ಜರ್ನಿ ಮೇಲಿಂದ ನೋಡೋಣ. The entire downward journey ನೋಡಿ ಇಲ್ಲಿ KSನ ಆನರ್ ಮಾಡ್ಕೊಂಬಂದಿಲ್ಲ, ಸ್ವಲ್ಪ TS ಒಳಗೆ ಹೋಯಿತು, ಬಟ್ ಸ್ಟಿಲ್ ಆನರ್ ಮಾಡ್ಕೊಂಡೇ ಬಂತು. ಈಗ ಸದ್ಯಕ್ಕೆ ಮಾರ್ಕೆಟು TS KS ಒಳಗೂ ಹೋಗಿ ಇಲ್ಲಿ ನಿಂತ್ಕೊಂಡಿದೆ ಈ ಪಾಯಿಂಟಲ್ಲಿ. ಹೋಗಿ ಇದರ 0.6176 ತನಕ ಬಂದು ಇಲ್ಲಿ ನಿಂತ್ಕೊಂಡಿದೆ ಈ ಪಾಯಿಂಟ್, ಇಷ್ಟು ನಿಂತ್ಕೊಂಡಿದೆ ಈ ಪಾಯಿಂಟಲ್ಲಿ. ನಾಳೆ ಸಿಂಪಲ್, ನಾಳೆ ಏನು ಮಾಡೋದು ಬೇಕಾಗಿಲ್ಲ. ನಾಳೆ ಅಕಸ್ಮಾತ್ ಏನಾದರೂ gap up and price action, simple gap up and price action ಅಂದರೆ ಇದರ A equal to C trade ಮಾಡಿ, ಇದು equal to C 127.38 C trade ಮಾಡೋದು. ಅದನ್ನು ಬೀಟ್ ಮಾಡೋದು ನನಗೆ ನೆಕ್ಸ್ಟು ಈ ಒಂದು ಯೆಲ್ಲೋ ಕಲರ್ ಲೈನ್. ಯಾಕೆ ಯೆಲ್ಲೋ ಕಲರ್ ಲೈನ್? ಲಾಸ್ಟ್ ಟೈಮಲ್ಲಿ ಪ್ರೈಸ್ ಆಕ್ಷನ್ ಆಗಿದೆ ಈ ಪಾಯಿಂಟಲ್ಲಿ, ಇದನ್ನು ನೆಕ್ಸ್ಟ್ ಟಾರ್ಗೆಟ್ ಆಗುತ್ತೆ. First A equal to C 127 C 138 C, ಅದು ನೆಕ್ಸ್ಟ್ ಟಾರ್ಗೆಟ್ ಇದಾಗಿರುತ್ತೆ ನಮಗೆ. ಸಿಂಪಲ್ ಅಲ್ವಾ? ಇದು ಲಾಜಿಕ್ ಪ್ರಕಾರ ಹೇಳ್ತಿರೋದು ನಾನು. ಇಲ್ಲ ಮಾರ್ಕೆಟು ಫೇಲ್ಸ್ ಆಗೋದ್ರೆ ESSB SSB ಎಲ್ಲೋ ಕಡೆ ನಿಮಗೆ ಪ್ರೈಸ್ ಆಕ್ಷನ್ ಸಿಗುತ್ತೆ. ಒಂದು ಪ್ಯಾಟರ್ನ್ ಕರೆಕ್ಟಿವ್ ಯಾವತ್ತೂ ಒಂದು ಪ್ಯಾಟರ್ನ್ ಡ್ರಾ ಮಾಡಿರುತ್ತೆ, ಆ ಟ್ರೆಂಡ್ಲಿಂದ ಬೀಟ್ ಮಾಡಿದ್ರೆ ನನಗೆ ಅದ್ರ ಪ್ರಕಾರ ಟ್ರೈ ಮಾಡ್ತೀನಿ. ಅಕಸ್ಮಾತ್ ನನಗೆ ಆಯಿತಾ TS KS ಒಳಗೆ ಹೋಗಿದೆ ಕರೆಕ್ಟ್ ಮಾರ್ಕೆಟಲ್ಲಿ, ಅಕಸ್ಮಾತ್ ಏನಾದರೂ ಮಾರ್ಕೆಟ್ ನನಗೆ ಇದರ ಕೆಳಗೆ ಪ್ರೈಸ್ ಆಕ್ಷನ್ ಮಾಡ್ತೀನಿ ಅಂದ್ಕೊಳ್ಳೋಣ, ಇದರ ಲೆವೆಲ್ ಪ್ರೈಸ್ ಆಕ್ಷನ್ ಅಂದ್ಕೊಂಡ್ರೆ ಇದೇ ನನ್ನ stop loss level or adjustment level ಆಗಿ ಇಟ್ಕೊಂಡು ನೋಡಿ. ಈ ಸದ್ಯಕ್ಕೆ ನನಗೆ ಮಾರ್ಕೆಟಲ್ಲಿ ಒಂದು ಡೈವರ್ಜೆನ್ಸ್ 5 ಮಿನಿಟ್ಸಲ್ಲಿ ಡೈವರ್ಜೆನ್ಸ್ ಇಲ್ಲ. ಸೊ ಮಾರ್ಕೆಟಲ್ಲಿ ಇನ್ನೂ ಕೆಳಗೆ ಬೀಳೋ ಚಾನ್ಸ್ ಇರುತ್ತಾ? ಚಾನ್ಸ್ ಇರ್ಬೋದು. ಸೊ ಆ ರೀತಿ ನಾನು ನೆಕ್ಸ್ಟು ಈ ಲೆವೆಲ್ನೇ ಸ್ಟಾಪ್ ಲಾಸ್ ಆಗಿ ಇಟ್ಕೊಂಡು ಇದ್ರ ಕೆಳಗೆ ಪ್ರೈಸ್ ಆಕ್ಷನ್ ಮಾಡಿದ್ರೆ ನಾನು ಕಂಟಿನ್ಯೂಷನ್ ಮಾಡ್ಕೋತೀನಿ. ಟು what line next ನನ್ನ ಲೆವೆಲ್ಗಳು ಹೋಗೋಣ, ಅವರ್ಲಿಗೆ ಹೋಗೋಣ. ನೆಕ್ಸ್ಟ್ ಲೆವೆಲ್ ಯಾವುದು ಅಂತ ನೋಡೋಕ್ಕೋಸ್ಕರ ನೋಡಿ ಇಲ್ಲಿ ಅಬ್ಸರ್ವ್ ಮಾಡಿ ಪಾಯಿಂಟಲ್ಲಿ ಇದು ಎಷ್ಟು ಇಂಪಾರ್ಟೆಂಟ್ ಲೆವೆಲ್. ಇದೆಲ್ಲ ಲೈನ್ ಹಾಕೋತೀನಿ, ಹೊಸ ಲೈನ್ ಹಾಕೋತೀನಿ. ಈಗ ಒಂದು ಹೊಸ ಲೈನ್ ಅಂದರೆ ಹಳೆ ಲೈನ್ ಇದು, ತುಂಬ ಹಿಂದೆ ಹಾಕೊಂಡಿದ್ದೆ ಈ ಪಾಯಿಂಟಲ್ಲಿ ನಾ ಲೈನು. ಸೊ ಈ ಲೈನ್ ಜಾಗ ಅಬ್ಸರ್ವ್ ಮಾಡಿ, ಕಾಣಿಸ್ತಾ ಇದೆ ಪಾಯಿಂಟಲ್ಲಿ ಎಷ್ಟೊಂದು ಪ್ರೈಸ್ ಆಕ್ಷನ್ ನೋಡಿ, ಎಷ್ಟೊಂದು ಪ್ರೈಸ್ ಆಕ್ಷನ್, ಎಷ್ಟೊಂದು ಪ್ರೈಸ್ ಆಕ್ಷನ್, ಇಲ್ಲೆಲ್ಲ ಪ್ರೈಸ್ ಆಕ್ಷನ್, ಇಲ್ಲಿ ಪ್ರೈಸ್ ಆಕ್ಷನ್, ಇಲ್ಲಿ ಪ್ರೈಸ್ ಆಕ್ಷನ್, ಇಲ್ಲಿ ಪ್ರೈಸ್ ಆಕ್ಷನ್, ಇಲ್ಲಿ ಪ್ರೈಸ್ ಆಕ್ಷನ್, ಅಲ್ಲೇ ಬಂದು ನಿಂತ್ಕೊಂಡಿದೆ ಮಾರ್ಕೆಟ್. ಈ ಲೆವೆಲ್ನ ಬೀಟ್ ಮಾಡೋದು ಎಷ್ಟು ಎಸೆನ್ಷಿಯಲ್ಲು? ಯಾಕೆ ಎಸೆನ್ಷಿಯಲ್ ಅಂತ ಹೇಳ್ತೀನಿ ಅಂದರೆ ಇದು ನನಗೆ ಸಿಕ್ಕಾಪಟ್ಟೆ ಸರಿಯಿಂದ ಬೈಯರ್ಸ್, ಸ್ಟ್ರಾಂಗ್ ಬೈಯರ್ಸ್ ಹೊಡೆದೋಡಿಸಿದ್ದಾರೆ. ಹಾಗಾಗಿ ನನಗೆ ಇದರ ಕೆಳಗೆ ಪ್ರೈಸ್ ಆಕ್ಷನ್ ಮಾಡಿದ್ದಲ್ಲಿ ಅಷ್ಟು ಮಾತ್ರ ಅಲ್ಲ ನೋಡಿ, ಈ ಒಂದು ಲೆವೆಲ್ನು ಕೂಡ, ಈ ಲೆವೆಲ್ನು ಕೂಡ ಇದರ ಕರೆಕ್ಷನ್ ವೇವ್ ಅಂತಂದ್ರೂ ಇದನ್ನು ಬೀಟ್ ಮಾಡಿದ್ರೆ ಇದು ಕಂಟಿನ್ಯೂಷನ್ ಅನ್ಕೋಬೋಯ್ತು ನಾವು, ಇದರ ಟ್ರೆಂಡ್ನ ಕಂಟಿನ್ಯೂಷನ್ ಅನ್ಕೋಬೋಯ್ತು. ಸೊ ನನಗೆ ಈ ಲೆವೆಲ್ನ ಬೀಟ್ ಮಾಡೋದು ಕೂಡ ವೆರಿ ಎಸೆನ್ಷಿಯಲ್ ಆಗಿರುತ್ತೆ ಈ ಪಾಯಿಂಟಲ್ಲಿ. ಆದರೆ ನನಗೆ ನೆಕ್ಸ್ಟ್ ಲೆವೆಲ್ಗಳು ಯಾವುದು ಅಂತ ನಿಮಗೆ ಕಣ್ಮುಂದೆ ಕಾಣುತ್ತೆ. ನೆಕ್ಸ್ಟು ಇಲ್ಲೊಂದು ಲೈನ್ ಹಾಕೋಬೋದು ನಾವು ನೆಕ್ಸ್ಟು, ಆಮೇಲೆ ನೆಕ್ಸ್ಟು ಈ ಲೆವೆಲ್ಗಳು, next lower COVID line, lower COVID line, lower COVID line ಬಂದರೆ ಆಮೇಲೆ ನೋಡ್ಕೊಳ್ಳೋಣ ಹೆಂಗೆ ಕತೆ ಅಂತ. ಓಕೆ, ಲೋವರ್ ಕೋವಿಡ್ ಲೈನ್ನ ಇದುವರೆಗೂ ಪ್ರೈಸ್ ಆ್ಯಕ್ಷನ್ ಆಗಿಲ್ಲ. ಲೋವರ್ ಕೋವಿಡ್ ಲೈನ್ ಕೆಳಗೆ ಆನ್ ಡೈಲಿ ಟೈಮ್ ಫ್ರೇಮ್ ಅಲ್ವಾ. ಆಲ್ ರೈಟ್, ಸೊ ಇದಿಷ್ಟು. ಇಲ್ಲೊಂದು ಲೈನ್ ಹಾಕೊಂಬೋಣ ಸದ್ಯಕ್ಕೆ ನಾನು ಇದಕ್ಕೋಸ್ಕರ ಪ್ರೈಸ್ ಆಕ್ಷನ್ಗೋಸ್ಕರ ಇಲ್ಲಿ ಹಾಕೊಂಡಿರ್ತೀನಿ. 20,000 ಸೈಕಾಲಜಿಕಲ್ ನಂಬರ್ ಆದ್ರಿಂದ 25,900 ಅಂತ ಒಂದು ಲೈನ್ ಹಾಕೊಂಡಿರ್ತೀನಿ. ಯಾಕಂದರೆ ಇಲ್ಲಿ ಈ ಅರೌಂಡ್ ಈ ಝೋನಲ್ಲಿ ನನಗೆ ಸಿಕ್ಕಾಪಟ್ಟೆ ಸರಿ ಪ್ರೈಸ್ ಆಕ್ಷನ್ ಆಗಿದೆ. ಸೊ ಅವರ್ಲಿಯಲ್ಲಿ ನನಗೆ ನೋಡಿ ಇಲ್ಲಿ ಅಬ್ಸರ್ವ್ ಮಾಡ್ಕೊಂಡು ಬನ್ನಿ, ಈ ಪಾಯಿಂಟಲ್ಲಿ ನೋಡಿ ಕಾಣಿಸ್ತಾ ಇದೆ, ಪಾಯಿಂಟಲ್ಲಿ ಬೀಟ್ ಮಾಡಿದ್ಮೇಲೆ ಇದರ ಕೆಳಗೆ ಒಂದು ಸರಿನೂ ಪ್ರೈಸ್ ಆಕ್ಷನ್ ನಿಮಗೆ ಇಲ್ಲಿ ಆಗಿರೋದು ಕಾಣಿಲ್ಲ, ಕರೆಕ್ಟಾ? ನೋಡಿ ಇದ್ರ ಕೆಳಗೆ ಪ್ರೈಸ್ ಆಕ್ಷನ್ ಆಗಿಲ್ಲ, ಸಪೋರ್ಟ್ ತೊಗೊಂಡೇ ಇದೆ, ಸಪೋರ್ಟ್ ತೊಗೊಂಡೇ ಇದೆ, ಸಪೋರ್ಟ್ ತೊಗೊಂಡೇ ಇದೆ. ಸೊ ಸುಮಾರು ದಿನಗಳಿಂದ, ಯಾವಾಗ ಸುಮಾರು ದಿನ ಅಂದರೆ ಅಪ್ರಾಕ್ಸಿಮೇಟ್ಲಿ 18 ನವೆಂಬರ್, ಆಲ್ಮೋಸ್ಟ್ ಒಂದೊಂದೂವರೆ ತಿಂಗಳಿಂದ ಮಾರ್ಕೆಟು ಈ ಒಂದು ಲೆವೆಲ್ನ, ಒಂದೂವರೆ ತಿಂಗಳಲ್ಲ ಇದರೆಲ್ಲ ಆಲ್ಮೋಸ್ಟ್ ಒಂದು ತಿಂಗಳಿಂದ, ಸೊ ಒಂದು ತಿಂಗಳಿಂದ ಈ ಜಾಗನ ಬೀಟ್ ಮಾಡೋಕ್ಕೆ ಮಾರ್ಕೆಟು ಬಿಟ್ಟಿರಲಿಲ್ಲ. ಸೊ ನೆಕ್ಸ್ಟು ಈ ಜಾಗನ ಬೀಟ್ ಮಾಡೋಕ್ಕೆ ಬಿಡತ್ತಾ ಅನ್ನೋದು ನಮಗೆ ನಾಳೆ ಗೊತ್ತಾಗುತ್ತೆ. ಆಲ್ರೆಡಿ ನಿಮ್ಗೆ ತೋರಿಸಿದೆ ನಾನು 5 ಮಿನಿಟ್ಸಲ್ಲಿ, ಇಲ್ಲಿ ಆಲ್ರೆಡಿ TSKS ಒಳಗೆ ಎಂಟ್ರಾಗಿದೆ ಮಾರ್ಕೆಟು. ಅಕಸ್ಮಾತ್ ಎಂಟ್ರಾದ್ರೂ ನಾನು A equal to C 127 738 C trade ಮಾಡ್ತೀನಿ. ಅದನ್ನು ಬೀಟ್ ಮಾಡ್ಕೊಂಡ್ರೆ ನಾನು ಈ ಒಂದು ಟ್ರೆಂಡ್ನ ಕಂಟಿನ್ಯೂಷನ್ ಟ್ರೇಡ್ ಮಾಡ್ತೀನಿ. ಅಕಸ್ಮಾತು ಇಲ್ಲಿ ಹೋಗಿ 127 38 C reaction ಕೊಟ್ಟರೆ ಅಥವಾ ನಾಳೆ ಗ್ಯಾಪ್ ಡೌನ್ಗೆ ಪ್ರೈಸ್ ಆಕ್ಷನ್ ಕೊಟ್ಬಿಟ್ರೆ ಅವರ್ಲಿಯಲ್ಲಿ ನನಗೆ ನೆಕ್ಸ್ಟ್ ಲೆವೆಲ್ಗಳು ಯಾವುದು ಅಂತ ನಾವು ನೆಕ್ಸ್ಟ್ ಈ ಲೆವೆಲ್ಗಳು, ನೆಕ್ಸ್ಟ್ ಈ ಲೆವೆಲ್ಗೆ ಟ್ರೇಡ್ಗಳನ್ನ ನಾವು ಮಾಡಬಹುದು. ಆಲ್ ರೈಟ್, ಇಷ್ಟೇ ಮಾರ್ಕೆಟಲ್ಲಿ ಇನ್ನೇನಿಲ್ಲ. ಹೊಸ ಏನೋ ಹೊಸ ವಿಷಯ, ಹೊಸ ಲೈನು ಏನಾದರೂ ಹಾಕೊಂಡು ನಾನು ಏನೂ ಇಲ್ಲ. ಇವತ್ತು 900ಗೆ ಒಂದು ಹೊಸ ಲೈನ್ ಹಾಕೊಂಡೆ ಅಂದರೆ ನನಗೆ ಮಾರ್ಕೆಟಲ್ಲಿ ಪ್ಲೇ ಆಗ್ತದೆ, ಅಲ್ಲಿ ಬಂದು ಪ್ರೈಸ್ ಆಕ್ಷನ್ ಮಾಡ್ತಾ ಇದೆ, ಅದಕ್ಕೋಸ್ಕರ ಒಂದು ಲೈನ್ ಹಾಕೊಂಡೆ. ಅಥವಾ ಅದು ಬಿಟ್ಟರೆ ಬೇರೆ ಏನು ರೀಸನ್ ಇಲ್ಲ. ಬಟ್ ಮಿಕ್ಕಿದೆಲ್ಲಾನು AT ಸಿಸ್ಟಮ್ನ ರೂಲ್ಗಳು, gap down and price action, gap up price action 0.618 ಅಲ್ಲಿಂದ ಬರೋದು, ಸಿ ಟ್ರೆಂಡಿಂಗ್ ಆಗೋದು, danger zone, blue colour line, yellow colour line, ಪ್ರತಿಯೊಂದು ಹಿಂದೆನೇ ಮಾತಾಡ್ಕೊಂಡಿದ್ದು, ಹೊಸದಾಗಿ ಏನು ಮಾತಾಡಿಲ್ಲ ನಾವು ಅಲ್ವಾ. ಸೊ ಇಷ್ಟೇ ಮಾಡಬೇಕಾಗಿರೋದು. ನೋಡಿ, ಯಾಕೆ ಹೇಳಿದೆ ಸ್ಟಾರ್ಟಿಂಗಲ್ಲಿ ಒಂದು 5 ಮಿನಿಟ್ಸ್ ನಿಮಗೆ ಬ್ಯಾಂಕ್ ಬಗ್ಗೆ ಅಂದರೆ, ಎಲ್ಲ ಗ್ರೇಟ್ ನ್ಯೂಸ್ ಅದು, ಸೂಪರ್ ಪಾಸಿಟಿವ್ ನ್ಯೂಸ್ ಅದು. 25 BPS cut ಮಾಡಿರೋದು ಗ್ರೇಟ್ ನ್ಯೂಸು. ನಿಮ್ಮ ಬ್ಯಾಂಕ್ಗೆ 1.5 ಲಕ್ಷ ಕೋಟಿ OMO ಮೂಲಕ ನಿಮ್ಮ ಕ್ರೆಡಿಟ್ ಸ್ವಾಪ್, ಇದು USD INR swap ಮೂಲಕ ನಿಮಗೆ 1.5 ಲಕ್ಷ ಕೋಟಿ ಬ್ಯಾಂಕ್ ಕೊಟ್ಟಿರೋದು ಗ್ರೇಟ್ ನ್ಯೂಸ್ ಬ್ಯಾಂಕಿಗೆ. ನಮ್ಮ economic great news. BPS cut ಮಾಡಿದ ತಕ್ಷಣ ಮಾರ್ಕೆಟಲ್ಲಿ ಡಿಮಾಂಡ್ ಜಾಸ್ತಿ ಆಗುತ್ತೆ, ಗ್ರೇಟ್ ನ್ಯೂಸ್ ಫಾರ್ ಮಾರ್ಕೆಟ್. ಬರೀ ಅಷ್ಟು ಮಾತ್ರ ನೋಡಿದ್ರೆ ಗ್ರೇಟ್ ನ್ಯೂಸ್ ಅನ್ಕೋಬೋದು. ಮಾರ್ಕೆಟ್ ಯಾಕೆ ಬಿತ್ತಪ್ಪ ಸರ್, ಎಲ್ಲ ಒಳ್ಳೆ ನ್ಯೂಸು, ಮಾರ್ಕೆಟ್ ಯಾಕೆ ಬಿತ್ತು? ಇದೇ ಹೇಳ್ತಿರೋದು ನಾನು. ಹಿಂದೆ 1000 ನ್ಯೂಸ್ಗಳು ನನಗೆ ನಿಮಗೆ ಗೊತ್ತಾಗದೇ ಇರೋ ವಿಷಯ ಗೊತ್ತಾಗುತ್ತೆ ನಾಳೆ ನಾಳಿದ್ರಲ್ಲಿ, ಬಟ್ ಅಷ್ಟೊತ್ತಿಗೆ ಕೆಲಸಗಳು ನಡೆದೋಗಿರುತ್ತೆ. ಅದಕ್ಕೋಸ್ಕರ ಗೊತ್ತಿರಲಿ ಎಲ್ಲ ವಿಷಯಗಳು. ಜೊತೆಗೆ ಚಾರ್ಟ್ ಅಂದರೆ ಏನು, price, actual price, reality chart ಅಂದರೆ ಇದು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೆಲ್ಲರ್ಸ್ ಯಾಕೆ ಬರ್ತಾರೆ, ಯಾಕೆ ಪ್ರೈಸ್ ಅಷ್ಟು ಆಗುತ್ತೆ, ಯಾಕೆ ಇದಾಗುತ್ತೆ ನಿಮ್ಗೆ ತಾನೇ ಎಕ್ಸ್ಪ್ಲೇನ್ ಮಾಡಿದೆ. ಸೊ ಅದನ್ನು ನೋಡಿಕೊಂಡ್ರೆ ನಿಮಗೆ ಮಾರ್ಕೆಟಲ್ಲಿ ಎಲ್ಲ ಹೇಳ್ಬಿಡುತ್ತಲ್ಲ ಚಾರ್ಟನ್ನೇ, ಎಲ್ಲ ಪಾಸಿಟಿವ್ ನ್ಯೂಸು, ನೆಗೆಟಿವ್ ನ್ಯೂಸು, ಪ್ರತಿಯೊಂದು ಟ್ರಂಪು, ಪುಟಿನು, ಮೋದಿ, ಸಿದ್ದರಾಮಯ್ಯ, ಪ್ರತಿಯೊಂದು ಅಲ್ಲಿ ಬಂದ್ಬಿಡುತ್ತಲ್ಲಿ ಅಲ್ವಾ. ಸೊ ಹಾಗೆ ಸ್ವಲ್ಪ ಚಾರ್ಟ್ ಕಲಿಯೋಕ್ಕೂ ನೀವು ಪ್ರಯತ್ನ ಪಟ್ಟರೆ ಒಳ್ಳೇದಂತ ನಂಗೆ ಅನ್ಸುತ್ತೆ. ಇಷ್ಟು ಹೇಳಿ ಇವತ್ತಿನ ವಿಶ್ಲೇಷಣೆ ಮುಗಿಸ್ತೀನಿ. ಮತ್ತೆ ನಾಳೆ ಸಿಗ್ತೀನಿ ಅಂತ. Have a great day.